Eighty rupees.
Only eighty rupees ಬೀಳುತ್ತೆ
So one forty sale ಮಾಡ್ಬೋದಂತೆ. Only wholesale ಇರುತ್ತೆ ನೀವು.
ಎಲ್ಲ.
ಓಕೆ, ಡಿಫ್ರೆಂಟ್ ಕಲರ್ಸ್ ಅವೈಲೇಬಲ್ ಇದೆ ನೋಡಿ.
ಡಿಫ್ರೆಂಟ್ ಕಲರ್ಸ್, ರೆಗ್ಯುಲರ್ ಐಟಮ್ ಬರುತ್ತೆ ಇದೆಲ್ಲ ಶಾಪ್ನಲ್ಲಿ.
ಫುಲ್ಲಿ ಕಾಟನ್ ಚೆನ್ನಾಗಿದೆ ನೋಡಿ. ಓಕೆ, ಹ್ಞೂ ಇದೆಲ್ಲ ಒನ್ ಟೆನ್ ರುಪೀಸ್ ಆಗುತ್ತೆ. ನಿಮ್ಗೆ ಹೊರಗಡೆ ನೀವು ಒನ್ ಏಯ್ಟಿ ರುಪೀಸ್ಗೆ ಸೇಲ್ ಮಾಡ್ಕೋಬೋದು.
ಸೇಲ್ ಮಾಡ್ತಾ ಇರೋದು ನಾವು ಅಂಗಡಿನಲ್ಲಿ. ಏಯ್ಟ್ ಪಾರ್ಟ್ ಬೇಕು one twenty, seven part one ten, ten rupees difference ಇರುತ್ತೆ ಏಯ್ಟ್ ಪಾರ್ಟ್ ಮತ್ತು ಸೆವೆನ್ ಪಾರ್ಟ್.
ಓಕೆ, ಕ್ವಾಲಿಟಿ ಮೇಲೆ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಶಾಪ್ನಲ್ಲಿ ಬಂದರೆ ಈ ಐಟಮ್ ನಾವು ಟೆನ್ ಪೀಸ್ ಫಿಫ್ಟೀನ್ ಪೀಸು ಹತ್ತು ಪೀಸ್ ಅದು ಹದಿನಾಲ್ಕು ರೂಪಾಯಿ ಬೀಳುತ್ತೆ, ನಲವತ್ತು ರೂಪಾಯಿಗೆ ಸೇಲ್ ಆಗುತ್ತೆ.
ಕೊಡ್ತೀರಾ? ಓಕೆ ಸರ್. ಇದು ಟೆನ್ ರುಪೀಸು. ಹಾಂ, ನಲ್ವತ್ತು ರೂಪಾಯಿಗೆ ಸೇಲ್ ಆಗುತ್ತೆ.
ಪೀಸ್ ಬರುತ್ತೆ twenty five piece eighteen rupees.
ಇಪ್ಪತ್ತೈದು ಪೀಸ್ ಬರುತ್ತೆ. ಒಂದು ಮೀಟರ್ದು ಹದಿನೆಂಟು ರೂಪಾಯಿ.
ಹಾಂ
ಏಯ್ಟಿ ಸೆಂಟಿಮೀಟರ್ ಬೇಕು ಅಂದರೆ ನಿಮಗೆ ಫೋರ್ಟೀನ್ ರುಪೀಸ್ ಆಗುತ್ತೆ. ಈ ಥರ ಬೇರೆ ಬೇರೆ ಡಿಸೈನ್ಸ್ ಎಲ್ಲೂ ಕೂಡ ಅವೈಲೇಬಲ್ ಇದೆ.
ಬರುತ್ತೆ. ಇದು ಬರೀ ಟೂ ಫಿಫ್ಟಿ ಬಂದು ಏಯ್ಟಿ ರುಪೀಸ್ಗೆ ನೈಂಟಿ ರುಪೀಸ್ಗೆ ಸೇಲ್ ಆಗುತ್ತೆ.
ಇದು ಇಪ್ಪತ್ತೈದು ರೂಪಾಯಿ, ಟ್ವೆಂಟಿ ಫೈವ್ ಪೀಸ್ ಸೇಲ್ ಆಗುತ್ತೆ. ಓಕೆ ಓಕೆ ಜಿಗ್ಜಾಗ್ ಪ್ರಿಂಟ್ ಬರೀ ಮೂವತ್ತು ರೂಪಾಯಿ ಅಂತೆ ನೋಡಿ.
ಕ್ವಾಲಿಟಿನೂ ಒಳ್ಳೆದು ಬರುತ್ತೆ, ಇಪ್ಪತ್ತೈದು ರೂಪಾಯಿ ಬೀಳುತ್ತೆ. ಪೂರ್ತಿ ಟ್ರೆಂಡಿಂಗ್ ಏಯ್ಟಿ ರುಪೀಸ್
Checks sari matching thirty five rupees, hundred ರುಪೀಸ್ಗೆ ಸೇಲ್ ಆಗುತ್ತಂತೆ.
ಬರೀ sale ಆಗುತ್ತೆ, ಸಿಗುತ್ತೆ.
ಒಂದೇ ಕಲರ್ ಗ್ರೀನ್ ಬೇಕು ಅಂದ್ರೂ ಕೂಡ ಸಿಗತ್ತಂತೆ.
ಹಾಂ, ಗೋಲ್ಡ್ ಬೇಕು
ಅರವತ್ತೆಂಟು ರೂಪಾಯಿ ಅಂತೆ ನೋಡಿ. ಡಿಸೈನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ಎಲ್ಲ one twenty
sequence work ಅಲ್ಲಿ ಇದು ಕೂಡ ಒನ್ ಮೀಟರು ಬರೀ ಎಪ್ಪತ್ತೈದು ರೂಪಾಯಿ ಅಂತೆ. One fifty rupees sale ಆಗತ್ತಂತೆ ನೋಡಿ.
hundred rupees one ಫಿಫ್ಟಿಗೆ sale ಇದೆಲ್ಲ
Eighty five range one fifty sale ಆಗತ್ತಂತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಫಿನಿಶಿಂಗು ನೀಟಾಗಿ ಕೊಟ್ಟಿದ್ದಾರೆ. Ninety five rupees, two fifty ರುಪೀಸ್ಗೆ sale ಆಗುತ್ತಂತೆ.
one one fifty one fifty
ಇದು ಕೂಡ ಎಂಬ್ರಾಯ್ಡಿಂಗ್ ವರ್ಕ್, ಬೀಡ್ಸ್ ವರ್ಕ್ ಇರುತ್ತೆ. ಓಕೆ, ಹೊರಗಡೆ ಸೆವೆನ್ ಹಂಡ್ರೆಡ್ ಸೇಲ್ ಆಗುತ್ತೆ.
twenty five wholesale ಬರುತ್ತೆ.
Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರುವಂತಹ ಗೋಲ್ಡನ್ ಟೆಕ್ಸ್ಟೈಲ್ ಅವರ ಶಾಪ್ನ ನೋಡೋಣ. ಇವ್ರ ಶಾಪಲ್ಲಿ petticoat, blouse piece, falls, lining ಹಾಗೆ ಶೇಪ್ ವೇರ್ ಪೆಟಿಕೋಟು ಕೂಡ ಸಿಗುತ್ತೆ. ವರ್ಕ್ ಮಾಡಿರುವಂತಹ ಬ್ಲೌಸ್ ಪೀಸ್ಗಳು ಕೂಡ ಸಿಗುತ್ತೆ ಫ್ರೆಂಡ್ಸ್. ಪೆಟಿಕೋಟ್ ಎಲ್ಲ ಸ್ಟಾರ್ಟಿಂಗ್ ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆದರೆ ಬ್ಲೌಸ್ ಪೀಸ್ ಎಲ್ಲ ಸ್ಟಾರ್ಟಿಂಗ್ ನಿಮಗೆ ಹತ್ತು ರೂಪಾಯಿಂದನೂ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಫಾಲ್ಸ್ಗಳು ಹತ್ತು ರೂಪಾಯಿಂದನೂ ಸಿಗುತ್ತೆ. ಇವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ತುಂಬ ಹೋಲ್ಸೇಲ್ ಪ್ರೈಸ್ಗೆ ಐಟಮ್ಸ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಪೆಟಿಕೋಟ್ ಎಲ್ಲ ಸೆವೆನ್ ಪಾರ್ಟಿಂದ ಟೆನ್ ಪಾರ್ಟ್ವರೆಗೂ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ತುಂಬ ದಪ್ಪ ಇರೋರ್ಗೂ ಕೂಡ ಪೆಟಿಕೋಟ್ ಸಿಗುತ್ತೆ. ಒಳ್ಳೆ ಕ್ವಾಲಿಟಿ ವೈಸ್ ನಿಮಗೆ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇವ್ರದ್ದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ರೀಟೇಲ್ಗೆ ಸಿಂಗಲ್ ಪೀಸು ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಬಿಸ್ನೆಸ್ ಪರ್ಪಸ್ಗೆ ರೀಸೆಲ್ಲರ್ಸ್ಗೆ ಇದು ಬೆಸ್ಟ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ರೀಸೆಲ್ಲರ್ಸ್ಗೆ ಈ ಥರ ಐಟಮ್ಸ್ಗಳು ಬೇಕಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಶಾಪ್ ವಿಸಿಟ್ ಮಾಡೋಕ್ಕಾಗಲ್ಲ ಅಂದರೆ ಕೊರಿಯರ್ ಆಪ್ಷನ್ ಇರುತ್ತೆ, ವಿಡಿಯೋ ಕಾಲ್ ಆಪ್ಷನ್ ಕೂಡ ಇರುತ್ತೆ. ಕೊರಿಯರ್ಗೆ ಮಿನಿಮಮ್ ತ್ರೀ ತೌಸಂಡ್ ಬಿಲ್ ಮಾಡಬೇಕಾಗುತ್ತೆ. ಸೊ ಶಾಪ್ ಬಂದರೆ ಒಂದೊಂದು ಬಂಡಲ್ ಕೂಡ ಪರ್ಚೇಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಎಲ್ಲ ಥರ ಐಟಮ್ಸ್ಗೂ ನಾನು ವಿತ್ ಪ್ರೈಸಸ್ನ ತಿಳಿಸಿದ್ದೀನಿ. ಆ್ಯಂಡ್ ಇವರ ಶಾಪ್ ಬಂದು ಇದು ಬಂದು ಅವಿನ್ಯೂ ರೋಡು ಫ್ರೆಂಡ್ಸ್. ಈ ಅವಿನ್ಯೂ ರೋಡಲ್ಲಿ ನೀವು ಅವಿನ್ಯೂ ರೋಡ್ ಕ್ರಾಸ್ ಅಂತ ಸಿಗುತ್ತೆ. ಅಲ್ಲೆಲ್ಲೂ ನೀವು ಕ್ರಾಸ್ ಆಗಬಾರ್ದು, ಸ್ಟ್ರೈಟ್ ಮುಂದೆ ಹೋಗಬೇಕು. ಅವಿನ್ಯೂ ರೋಡ್ ಕ್ರಾಸಿಂದ ಒಂದು ಟೂ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಲ್ಲೇ ಲೆಫ್ಟ್ ಸೈಡ್ ಅಲ್ಲೇ ಬೇಸ್ಮೆಂಟ್ ಅಲ್ಲಿ ಇವ್ರ ಶಾಪ್ ಬರುತ್ತೆ. ಈ ಶಾಪ್ ಆಪೋಸಿಟ್ ನಿಮಗೆ ಡಿಸೈನ್ ಸ್ಟುಡಿಯೋ ಅಂತ ಸಿಗುತ್ತೆ ನೋಡಿ. ನೋಡಿ, ಈ ಡಿಸೈನ್ ಸ್ಟುಡಿಯೋ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲಿ ಬೇಸ್ಮೆಂಟ್ ಅಲ್ಲಿ ಗೋಲ್ಡನ್ ಟೆಕ್ಸ್ಟೈಲ್ ಅನ್ನೋ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ.
ಹಾಯ್ ಸರ್, ನಿಮ್ಮ ಶಾಪ್ ಅಡ್ರೆಸ್ ಹೇಳಿ ಸರ್.
ಹಾಯ್, ನಮ್ಮ shop Shri golden textile mills. ಇದು ಬರುತ್ತೆ avenue road near Balaji temple.
Okay, ಏನು ವೆರೈಟಿ ಸಿಗುತ್ತೆ?
ನಮ್ಮ ಹತ್ರ ಬ್ಲೌಸಸ್ ಐತೆ, ಪೆಟಿಕೋಟ್ಸ್ ಐತೆ, ಲೈನಿಂಗ್ ಐತೆ, ಶೇಪ್ ವೇರ್ ಐತೆ, ಫಾಲ್ಸ್ ಐತೆ, ಲೆಗಿನ್ಸ್ ಐತೆ, ಎಲ್ಲ ವೆರೈಟಿ ಸಿಗುತ್ತೆ ನಮ್ಮ ಹತ್ರ.
ಓಕೆ ಓಕೆ ಹ್ಞೂ ಹ್ಞೂ ಎಲ್ಲ ವೆರೈಟಿ ಸಿಗುತ್ತೆ.
ಹೌದು, ಬ್ಲೌಸಸ್ ಐತೆ ನಮ್ಮ ಹತ್ರ ಟೆನ್ ರುಪೀಸಿಂದ.
ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್? ಟೆನ್ ರುಪೀಸ್ ಒಂದು ಬಂಡಲ್ಲು
ಹೌದು, ಒಂದು ಬಂಡಲ್ ಆಗುತ್ತೆ two fifty rupees.
two Fifty rupees.
ಹೌದು, ಹೋಲ್ಸೇಲ್, ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪು.
ಇದು ಹೋಲ್ಸೇಲಾ ರಿಟೇಲಾ ಸರ್?
ಇದು retail ಅವ್ರಿಗೆ ವಿಡಿಯೋ ಇಲ್ಲ, ಇದು ಓನ್ಲಿ ಹೋಲ್ಸೇಲ್ ಅವ್ರಿಗೆ.
Complete wholesale, ಓನ್ಲಿ wholesale ಮಾತ್ರ.
ಹೌದು, ತ್ರೀ ತೌಸಂಡ್ ರುಪೀಸ್ದು ಬಿಲ್ ಮಾಡಿದರೆ ನಿಮಗೆ ಡೆಲಿವರಿ ಎಲ್ಲ ಕೊಡ್ತೀವಿ.
ಓಕೆ, ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು ಸರ್? ಕೊರಿಯರ್ ಫೆಸಿಲಿಟಿ ಇರುತ್ತೆ,
ಶಾಪ್ಗೆ ಬಂದರೆ ಒಂದು ಒಂದು ಬಂಡಲ್ ಟು ಟು ಬಂಡಲ್ ಆ ಥರ ತೊಗೊಳ್ಬೋದು.
ತಗೋಬೋದು. Bundle to bundle shop visit ಮಾಡಿದ್ರೆ ತಗೋಬೋದು.
ಹೌದು, ತಗೊಳ್ಬೋದು.
ಓಕೆ ಸರ್, ವೆರೈಟಿ ತೋರಿಸಿ.
ತೋರಿಸ್ತೀವಿ. ಈ ಥರ ಬಂಡಲ್ ಬರುತ್ತೆ, ಟ್ವೆಂಟಿ ಫೈವ್ ಪೀಸ್ ಬಂಚ್ ಬರುತ್ತೆ ಈ ಥರ.
ಓಕೆ, ಹಾಂ ಹಾಂ ಹ್ಞೂ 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 ಕಾಟನ್ ಅಲ್ಲ ಸರ್?
ಹೌದು, ಕಾಟನ್ನು
ಓಕೆ,
ಇದು ಬರುತ್ತೆ regular item eighty rupees only eighty rupees ಬೀಳುತ್ತೆ.
Regular. Okay, eighty rupees only eighty rupees.
ಒಂದೊಂದು single single ಇದು ಒನ್ ಫಾರ್ಟಿಗೆ ಸೇಲ್ ಮಾಡ್ಬೋದು.
Okay, so one forty sale ಮಾಡ್ಬೋದಂತೆ. Single piece eighty rupees ಆಗುತ್ತೆ. ಓನ್ಲಿ ಹೋಲ್ಸೇಲ್ ಇರುತ್ತೆ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಬಂಡಲ್ ಟು ಬಂಡಲ್ ಪರ್ಚೇಸ್ ಮಾಡ್ಕೋಬೋದು.
ಈ ಥರ ಒಳ್ಳೆ ಒಳ್ಳೆ ಕಲರ್ಸ್ ಬರುತ್ತೆ ಎಲ್ಲ ಡಿಫ್ರೆಂಟ್ ಕಲರ್ಸ್.
ಓಕೆ, ಡಿಫ್ರೆಂಟ್ ಕಲರ್ಸ್ ಅವೈಲಬಲ್ ಇದೆ ನೋಡಿ, ತುಂಬಾ ಕಲರ್ಸ್ ಅವೈಲಬಲ್ ಇದೆ. ಸೊ ಬಂಡಲ್ ತೊಗೊಂಡೋದ್ರೆ ನೀವು ಹೊರಗಡೆ ಒನ್ ಫಾರ್ಟಿ ರುಪೀಸ್ಗೆ ಆರಾಮಾಗಿ ಸೇಲ್ ಮಾಡ್ಕೋಬೋದು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಇದೆಲ್ಲ ಮೇನು.
ಕ್ವಾಲಿಟಿ ವೈಸ್ ನೋಡ್ತಾ ಇರ್ಬೋದು ನೀವು, ಫುಲ್ಲಿ ಕಾಟನ್ ಚೆನ್ನಾಗಿದೆ ನೋಡಿ. ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಬೇಕಿದ್ರೆ ತೊಗೊಳ್ಳಿ.
ಇದೆಲ್ಲ ರೆಗ್ಯುಲರ್ ಐಟಮು, ರೆಗ್ಯುಲರ್ ಐಟಮ್ ಬರುತ್ತೆ ಇದೆಲ್ಲ.
ಓಕೆ, ಹ್ಞೂ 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 okay,
Fancy fancy regular item, colours fancy fancy ಇರುತ್ತೆ.
ನೋಡಿ ಇಷ್ಟು ಕಲರ್ಸ್ ಅವೈಲಬಲ್ ಇದೆ ಒಂದು ಬಂಡಲಲ್ಲಿ. ಸ್ಟಾರ್ಟಿಂಗ್ ನಿಮಗೆ ಒಂದು ಬಂಡಲ್ ಟೂ ಫಿಫ್ಟಿಯಿಂದ ಶುರುವಾಗುತ್ತೆ.
ಬ್ಲೌಸಸ್ಸು ಟೂ ಫಿಫ್ಟಿಯಿಂದ ಪೆಟಿಕೋಟು.
ಬ್ಲೌಸು ಟೂ ಫಿಫ್ಟಿಯಿಂದ ಶುರುವಾಗುತ್ತೆ.
ಇದು ಪೆಟಿಕೋಟು
ಓ, ಇದು ಒಂದು ಬಂಡಲಲ್ಲಿ ಎಷ್ಟು ಪೀಸ್ ಬರುತ್ತೆ sir?
Twenty five piece.
Twenty five piece. ಎಷ್ಟಾಗ್ಬೋದು?
ಹೌದು, ಇದು ಟ್ವೆಂಟಿ ಫೈವ್ ಪೀಸ್ ಅಂದರೆ ಎಷ್ಟು? ಒಂದು ಪೀಸ್ ನಿಮಗೆ eighty rupees ಬೀಳುತ್ತೆ.
Eighty rupees into twenty five piece.
ಹೌದು,
Okay, ನೋಡಿ ಇಷ್ಟು ಕಲರ್ಸ್ ಅವೈಲಬಲ್ ಇದೆ. ಸೊ ಇನ್ನೂ ಕಲರ್ಸ್ ಇದೆ. ನೀವು ಬಂಡಲ್ ಟು ಬಂಡಲ್ ತೊಗೊಂಡು ಹೋಗಿ ಒನ್ ಫಾರ್ಟಿ ರುಪೀಸ್ಗೆ ಸೇಲ್ ಮಾಡ್ಕೋಬೋದು. ಯಾರಿಗಾದ್ರೂ ಬೇಕಿದ್ರೆ ಬಿಸ್ನೆಸ್ ಪರ್ಪೋಸಿಗೆ ಸೊ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಅವಿನ್ಯೂ ರೋಡಲ್ಲಿ ಬರುತ್ತೆ, ಗೋಲ್ಡನ್ ಟೆಕ್ಸ್ಟೈಲ್ ಅಂತ. ಬ್ಲೌಸ್ ಪೀಸು, ಲೆಗ್ಗಿನ್ಸು ಎಲ್ಲ ಸಿಗುತ್ತೆ ಪ್ರತಿಯೊಂದೂ.
ಈ ಥರ ಫ್ಯಾನ್ಸಿ ಫ್ಯಾನ್ಸಿ ಇದೆಲ್ಲ ನೀವು ಆರಾಮಾಗಿ ಸೇಲ್ ಮಾಡಿ.
ಹ್ಞೂ ಹ್ಞೂ ಪೆಟಿಕೋಟಲ್ಲೇ ಬೇರೆ ಬೇರೆ ಟೈಪ್ ಸಿಗುತ್ತಲ್ಲ ಸರ್?
ಹಾಂ, ನಮ್ಮ ಹತ್ರ ಬೇಜಾನ್ ಪೆಟಿಕೋಟ್ ಐತೆ, ಐವತ್ತು ವೆರೈಟಿ ಐತೆ.
ನೋಡಿ ಎಷ್ಟು ವೆರೈಟೀಸ್ ಇದೆ. ಓಕೆ, ಐವತ್ತು ವೆರೈಟಿ ಸಿಗುತ್ತಂತೆ ಪೆಟಿಕೋಟಲ್ಲಿ.
ಇದರಲ್ಲಿ ಏಯ್ಟ್ ಪಾರ್ಟ್ ಬೇಕು, ಇನ್ನೂ ದೊಡ್ಡ size double X L size ಬೇಕು, ಟೆನ್ ರುಪೀಸ್ ಡಿಫ್ರೆನ್ಸ್ ಬರುತ್ತೆ, ಹತ್ತು ರೂಪಾಯಿ ಡಿಫ್ರೆಂಟು.
ಓಕೆ, ಹಾಂ ಹಾಂ ಓಕೆ.
ಇದು ಡಬಲ್ ಎಕ್ಸ್ ಎಲ್ size.
ಸೊ ಇದು ಡಬಲ್ ಎಕ್ಸ್ ಎಲ್ ಸೇಮ್ ಅಲ್ಲೇ double X L eight.
ಹಾಂ, ಇದು seven, ಇದು ಏಯ್ಟು.
Okay, ninety rupees.
ಇದು ಏಯ್ಟಿ ರುಪೀಸ್, ಇದು ninety rupees.
Okay sir.
ಆ ಥರ ಒಳಗಡೆ.
ಇದೆಲ್ಲ ಫ್ರಿಲ್ ಇರುವಂಥದ್ದು.
ಹಾಂ, ನೈಂಟಿ ರುಪೀಸ್ ಬೀಳುತ್ತೆ.
ಸೊ ಬಾಟಮಲ್ಲಿ ನಿಮಗೆ ಫ್ರಿಲ್ ಬರುವಂತಹ ಪೆಟಿಕೋಟ್ ಇದು.
ಸೆವೆನ್ ಪಾರ್ಟ್ ನೈಂಟಿ ಬೀಳುತ್ತೆ, eight part hundred rupees.
Seven part ninety rupees, eight part hundred. Okay, ಇದರಲ್ಲೂ ಕೂಡ ತುಂಬ ಕಲರ್ಸ್ ಅವೈಲಬಲ್ ಇದೆ.
ಕೆಳಗಡೆ ಫ್ರಿಲ್ ಬರುತ್ತೆ ಈ ಥರ, ಕೆಳಗಡೆ ಫ್ರಿಲ್ಲು ಎಲ್ಲ.
ಓಕೆ, ಫ್ರಿಲ್ ಈ ಥರ ಬರುತ್ತೆ ನೋಡಿ ಕೆಳಗಡೆ ಬಾಟಮಲ್ಲಿ.
ಇದರಲ್ಲಿ ಕಲರ್ಸ್ ಐತೆ, ಫುಲ್ ಪೂರ್ತಿ ಕಲರ್ ಬರುತ್ತೆ.
Okay
Twenty five piece bunch,
okay, ಒಂದು ಬಂಡಲ್ಲಿ ಟ್ವೆಂಟಿ ಫೈವ್ ಪೀಸು. ಇದರಲ್ಲೂ ತುಂಬ ಕಲರ್ಸ್ ಅವೈಲಬಲ್ ಇದೆ, ನೋಡ್ತಾ ಇರ್ಬೋದು ನೀವು. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ.
ಕಲರ್ಸು ಒಳ್ಳೆ ಕಲರ್ಸ್ ಬರುತ್ತೆ ಎಲ್ಲ. ಆರಾಮಾಗಿ ನೀವು ಮಾರ್ಬೋದು ಇದೆಲ್ಲ, ಒನ್ ಫಿಫ್ಟಿಗೆಲ್ಲ ಮಾರ್ಬೋದು, One forty one fifty
ಒನ್ ಫಿಫ್ಟಿಗೆ ಸೇಲ್ ಮಾಡ್ಕೋಬೋದು. okay, ಯಾರಿಗಾದ್ರೂ ನಿಮಗೆ ಬಿಸ್ನೆಸ್ ಪರ್ಪೋಸಿಗೆ ಬೇಕು ಅಂದರೆ ಸೊ ತುಂಬಾ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಬಂಡಲ್ ಟು ಬಂಡಲ್ ಈ ಥರ ಪೆಟಿಕೋಟ್ಸು, ಲೆಗ್ಗಿನ್ಸು, ಬ್ಲೌಸ್ ಪೀಸಸ್ಸು ಎಲ್ಲವೂ ಸಿಗುತ್ತೆ. ಒಂದ್ಸಲ ವಿಸಿಟ್ ಮಾಡಿ. ಅವಿನ್ಯೂ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಾನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕಂಪ್ಲೀಟ್ ಅಡ್ರೆಸ್ನ ನಾನು ಮೆನ್ಷನ್ ಮಾಡಿರ್ತೀನಿ. ನೋಡಿ ಇಷ್ಟು ಕಲರ್ಸ್ ಅವೈಲಬಲ್ ಇದೆ. ಸೊ ಇನ್ನೂ ತುಂಬಾ ವೆರೈಟೀಸ್ ಇದೆ ನೋಡಿ. ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಆರಾಮಾಗಿ ಒನ್ ಫಿಫ್ಟಿ ರುಪೀಸ್ಗೆ ಸೇಲ್ ಮಾಡ್ಕೋಬೋದು.
ಆರಾಮಾಗಿ.
ಓಕೆ ಸರ್. ಹ್ಞೂ, ಇದು ಯಾವ ಟೈಪ್ ಸರ್?
ನೆಕ್ಸ್ಟು ಈ ಥರ ಬರುತ್ತೆ, pure poplin, hundred percent poplin.
okay, ಹಾಂ ಹಾಂ
ಈ ಥರ ಕಲರ್ಸ್ ಬರುತ್ತೆ. ಇದರಲ್ಲಿನೂ ಬೇಜಾನ್ ಕಲರು ಈ ಥರ ಬಂಚ್ ಬರುತ್ತೆ ಇದರಲ್ಲಿ.
ತುಂಬಾ ಕಲರ್ಸ್ ಇದೆ. ಒಂದು ಬಂಚಲ್ಲಿ ಟ್ವೆಂಟಿ ಫೈವ್ ಪೀಸ್ ಬರುತ್ತೆ ಇದು ಕೂಡ.
ಇದು ಫಿಫ್ಟಿದು ಬರುತ್ತೆ, ಬೇಕು ಹಾಫ್ ಬಂಡಲ್ ಕೊಡ್ತೀವಿ ಟ್ವೆಂಟಿ ಫೈವ್ ಪೀಸ್.
ಹಾಫ್ ಬಂಡಲ್ಲ. ಓಕೆ, ಐವತ್ತು ಪೀಸ್ ಬರುತ್ತಂತೆ. ಬೇಕು ಅಂದರೆ ನಿಮಗೆ ಟ್ವೆಂಟಿ ಫೈವ್ ಪೀಸು ಕೂಡ ಕೊಡ್ತಾರಂತೆ. ಇದರಲ್ಲೂ ಕೂಡ ತುಂಬ ಕಲರ್ಸ್ ಅವೈಲಬಲ್ ಇದೆ.
ಕಲರ್ಸು ಇದು one piece one ten rupees.
ಇದು ಎಷ್ಟಾಗ್ಬೋದು ಸರ್ ಇದು?
ಇದು ಐತೆ one eighty ರುಪೀಸ್ಗೆ sale ಆಗುತ್ತೆ.
One piece one ten rupees.
ಇದು ಪ್ಯೂರ್ ಪಾಪ್ಲಿನ್.
Okay, ಇದೆಲ್ಲ ಒನ್ ಟೆನ್ ರುಪೀಸ್ ಆಗುತ್ತೆ ನಿಮಗೆ ಬಂಡಲ್ ತೊಗೊಂಡ್ರೆ. ಹೊರಗಡೆ ನೀವು ಒನ್ ಏಯ್ಟಿ ರುಪೀಸ್ಗೆ ಸೇಲ್ ಮಾಡ್ಕೋಬೋದು.
ಚೆನ್ನಾಗಿದೆ. ಸೊ ನಿಮಗೆ ಕ್ವಾಲಿಟಿ ವೈಸು ಪ್ರೈಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸ್ಟಾರ್ಟಿಂಗ್ ಏಯ್ಟಿ ರುಪೀಸಿಂದನೂ ಸಿಗುತ್ತೆ ಈ ಥರ ಪೆಟಿಕೋಟ್ಸ್ಗಳು. ಚೆನ್ನಾಗಿದೆ ನೋಡಿ, ಎಷ್ಟು ವೆರೈಟಿ ಕಲರ್ಸ್ಗಳಿದಾವೆ. ಸೊ ಬಂಡಲಲ್ಲಿ ನಿಮ್ಗೆ ಎಲ್ಲ ಕಲರ್ಸ್ ಅವೈಲಬಲ್ ಇದೆ ನೋಡಿ, ಚೆನ್ನಾಗಿದೆ. ಇದರಲ್ಲೇನೆ.
ಹಾಂ, ಇದ್ರಲ್ಲಿ ಫುಲ್ ಈ ಈ ಥರ.
ಓಕೆ, ಇದೆಲ್ಲ ಒನ್ ಟೆನ್ ರುಪೀಸು.
ಹಾಂ, ಒನ್ ಟೆನ್ ಬೇಜಾನ್.
ಸೊ ನೋಡಿ ಇಲ್ಲೆಲ್ಲ.
ಏಯ್ಟ್ ಪಾರ್ಟ್ ಬೇಕು one twenty, seven part one ten, ten rupees difference ಇರುತ್ತೆ ಏಯ್ಟ್ ಪಾರ್ಟ್ ಮತ್ತು ಸೆವೆನ್ ಪಾರ್ಟು.
ಓಕೆ, ಕ್ವಾಲಿಟಿ ಮೇಲೆ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಹೌದು, ಇದೆಲ್ಲ ರೆಗ್ಯುಲರ್ ಐಟಮ್.
ಓಕೆ, ಹ್ಞೂ ಹ್ಞೂ
ಒಂದ್ಸಲ ಆರ್ಡರ್ ಕೊಟ್ಟರೆ hundred piece, two hundred piece ಆ ಥರ ಹೋಗುತ್ತೆ ಆರಾಮಾಗಿ.
ಓಕೆ, ನೀವು ಮಿನಿಮಮ್ ತ್ರೀ ತೌಸಂಡ್ ಬಿಲ್ ಮಾಡಬೇಕು ಕೊರಿಯರ್ ಫೆಸಿಲಿಟಿ ಬೇಕಂದರೆ. ಸೊ ಶಾಪ್ ವಿಸಿಟ್ ಮಾಡಿದ್ರೆ ಬಂಡಲ್ ಟು ಬಂಡಲ್ ಪರ್ಚೇಸ್ ಮಾಡ್ಕೋಬೋದು.
ಹ್ಞೂ, ಬೇಕು ಶಾಪ್ನಲ್ಲಿ ಬಂದರೆ ಈ ಐಟಮ್ ನಾವು ಟೆನ್ ಪೀಸ್, ಫಿಫ್ಟೀನ್ ಪೀಸು ಕೊಡ್ತೀವಿ.
ಕೊಡ್ತೀರಾ?
ಹತ್ತು Piece, ಹದಿನೈದು ಪೀಸು ಆ ಥರ ಕೊಡ್ತೀವಿ ಈ ಐಟಮ್.
Okay sir. Okay, ten piece fifteen piece shop visit ಮಾಡಿದ್ರೆ ಕೊಡ್ತಾರೆ.
ಹಾಂ, ಈ ಥರ ಆರಾಮಾಗಿ ಒನ್ ಏಯ್ಟಿ ಮಾರ್ಬೋದು ನೀವು.
ಓಕೆ, ಸೇಲ್ ಮಾಡ್ಕೋಬೋದು ಒನ್ ಏಯ್ಟಿ ರುಪೀಸ್ಗೆ.
ಹ್ಞೂ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿದೆ.
ಪ್ಯೂರ್ ಓವರ್ ಲಾಕು, ತ್ರಿಬಲ್ ಸ್ಟಿಚಿಂಗ್ ಎಲ್ಲ ಬರುತ್ತೆ.
ಹ್ಞೂ ಓಕೆ, ಸೊ ಒಳಗಡೆ ಓವರ್ಲ್ಯಾಕ್ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ.
ಈ ಥರ ಓವರ್ ಲಾಕ್ ಬರುತ್ತೆ.
ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ರೀಸನಬಲ್ ಪ್ರೈಸಲ್ಲಿ ಇರುತ್ತೆ.
ವಿಮಲ್ ಬ್ರ್ಯಾಂಡ್ ಬರುತ್ತೆ ಇದು.
Vimal brand. Okay, brand name ಬಂದು ವಿಮಲ್. ಹ್ಞೂ, ಇದೇನು ವೆರೈಟಿ ಸರ್, ಯಾವ ಥರ ಇದು?
ಪಾಪ್ಲಿನ್ ಐತೆ, ಪ್ಲೇನ್ ಬರುತ್ತೆ.
ಪ್ಲೈನ್ ಬರುತ್ತೆ, ಕೆಳಗಡೆ ಫ್ರಿಲ್ ಇಲ್ಲ, ಇದು ಪ್ಲೈನ್ ಬರುತ್ತೆ ಬಾಟಮಲ್ಲಿ.
ಹಾಂ, ಫ್ರಿಲ್ ಬರಲ್ಲ, ಪ್ಲೇನ್ ಬರುತ್ತೆ ಇದು. ಓವರ್ ಲಾಕು, ಡಬಲ್ ಸ್ಟಿಚಿಂಗ್ ಎಲ್ಲ ಬರುತ್ತೆ ಇದು.
ಹ್ಞೂ ಓಕೆ,
ಇದು ಒಂದು ಪೀಸ್ ನಿಮಗೆ ಬೀಳುತ್ತೆ ಟೂ ಹಂಡ್ರೆಡ್ ಐತೆ. ಹೋಲ್ಸೇಲ್ ನಿಮಗೆ ನೂರ ಇಪ್ಪತ್ತೆಂಟು ರೂಪಾಯಿ ಬೀಳುತ್ತೆ.
ಹೋಲ್ಸೇಲ್ ನೂರ ಇಪ್ಪತ್ತೆಂಟು ರೂಪಾಯಿ.
ಹಾಂ, one twenty eight rupees.
Okay,
Colour ಒಳ್ಳೆ ಒಳ್ಳೆ ಕಲರ್ಸ್ ಬರುತ್ತೆ ಇದರಲ್ಲಿ. ಬೇಜಾನ್ ಕಲರ್ ಐತೆ.
ಹ್ಞೂ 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 ಇದರಲ್ಲೂ ಕೂಡ ಕಲರ್ಸ್ ಅವೈಲಬಲ್ ಇದೆ ನೋಡಿ, ಚೆನ್ನಾಗಿದೆ,
ಈ ಥರ ಎಲ್ಲ ಕಲರ್ಸು, ಈ ಥರ ಕಲರ್, ಪ್ಲೈನ್ ಐಟಮ್, ಬೇಜಾನ್ ಕಲರ್ ಐತೆ ಇದರಲ್ಲಿ.
ಕ್ವಾಲಿಟಿ ಚೆನ್ನಾಗಿದೆ. ಸೊ ಇವೆಲ್ಲ ನಿಮಗೆ ಓಕೆ
ಇನ್ನು ನೆಕ್ಸ್ಟು ಈ ಥರ ಬೇಕು, ಇದರಲ್ಲಿ ಪ್ರೀಮಿಯಂ ಕ್ವಾಲಿಟಿದು ಬೇಕು, ಇದು ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಪ್ಯೂರ್ ಪಾಪ್ಲಿನ್ ಇದು.
ಓಕೆ ಪ್ಯೂರ್ ಕಾಪ್ಲಿನ್ ಅಂತೆ. ಸ್ಟಾರ್ಟಿಂಗ್ ರೇಂಜ್ ಸರ್ ಇದು
ಇದು ಟೂ ಫಿಫ್ಟಿದು ಐತೆ ನಿಮಗೆ.
Two fifty rupees.
Whole wholesale one forty eight rupees ಬೀಳುತ್ತೆ, ನೂರ ನಲವತ್ತೆಂಟು ರೂಪಾಯಿ ಬರೀ.
ಓಕೆ, ನೀವು ಬಂಡಲ್ ತೊಗೊಂಡ್ರೆ ಒನ್ ಫಾರ್ಟಿ ಏಯ್ಟ್ ರುಪೀಸ್ ಆಗುತ್ತೆ.
ಹಾಂ, ಕಲರ್ಸು ಕಲರ್ಸು ಬೇಜಾನ್ ಕಲರ್ಸ್ ಬರುತ್ತೆ ಇದರಲ್ಲಿ.
ಹೊರಗಡೆ ಆರಾಮಾಗಿ ನೀವು ಟೂ ಫಿಫ್ಟಿ ರುಪೀಸ್ಗೆ ಸೇಲ್ ಮಾಡ್ಕೋಬೋದು. ಚೆನ್ನಾಗಿದೆ ನೋಡಿ, ಎಷ್ಟು ವೆರೈಟಿ ಕಲರ್ಸ್ ಇದೆ. ಓಕೆ, ಚೆನ್ನಾಗಿದೆ.
ಇದೆಲ್ಲ ಲೈಟು, ಡಾರ್ಕು, ಇಂಗ್ಲೀಷ್ ಕಲರ್ ಎಲ್ಲ ಕಲರ್ಸ್ ಬರುತ್ತೆ.
ಹ್ಞೂ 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 ನೋಡಿ, ಲೈಟ್ ಕಲರ್ ಬೇಕಂದ್ರೂ ಸಿಗುತ್ತೆ, ಡಾರ್ಕು ಬೇಕಾದರೆ ಸಿಗುತ್ತೆ.
ಈ ಥರ ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಇನ್ನೂರು ಕಲರ್ಸ್ ಸಿಗುತ್ತೆ ಇದರಲ್ಲಿ, two hundred colours.
Two hundred colours. Okay, super. Two hundred colours available ಇದೆ ನೋಡಿ, ಚೆನ್ನಾಗಿದೆ. ಒನ್ ಫಾರ್ಟಿ ಏಯ್ಟ್ ರುಪೀಸು ನಿಮಗೆ ಹೋಲ್ಸೇಲಲ್ಲಿ ಸಿಗುತ್ತೆ. ಬಟ್ ಶಾ ನೀವು ಬಿಸ್ನೆಸ್ ಪರ್ಪಸ್ಗೆ ತೊಗೊಂಡು ಹೋಗಿ ಹೊರಗಡೆ ಟೂ ಫಿಫ್ಟಿ ರುಪೀಸ್ಗೆ ಆರಾಮಾಗಿ ಸೇಲ್ ಮಾಡ್ಕೋಬೋದು. ನೋಡಿ ಎಷ್ಟು ವೆರೈಟಿ ಕಲರ್ಸ್ ಅವೈಲಬಲ್ ಇದೆ ಅಂತ, ತುಂಬಾ ಚೆನ್ನಾಗಿದೆ ಸರ್.
Colours ಬೇಜಾನ್ ಐತೆ.
ಇದರಲ್ಲಿ ಸಿಂಗಲೇ ಬೇಕು ಅಂದರೂ ತೊಗೋಬೋದಾ? ಸಿಗತ್ತಾ?
ಹಾಂ, ಸಿಂಗಲ್ ಅಂದರೆ ಟೆನ್ ಪೀಸ್ ಕೊಡ್ತೀವಮ್ಮ.
ಟೆನ್ ಪೀಸ್ ಕೊಡ್ತೀರಾ? ಸಿಂಗಲ್ ಒಂದೇ ಕಲರ್ ಇರುವಂಥದ್ದು.
ಹಾಂ, ಅಂಗಡಿಗೆ ಬಂದರೆ. ಹಾಂ,
ಓಕೆ, ಒಂದೇ ಕಲರ್ ಬೇಕು ಅಂದ್ರೂ ಕೂಡ ಸಿಗತ್ತಂತೆ. ಸೊ ನಿಮಗೆ ಮಲ್ಟಿ ಕಲರ್ ಬೇಕು ಅಂದ್ರೂ ಕೂಡ ಸಿಗತ್ತೆ.
ಈ ಥರ ಬಂಚ್ ಬರುತ್ತೆ ನೋಡಿ ಮಾ, ಈ ಥರ ಫುಲ್ಲು.
ಶಾಪ್ ವಿಸಿಟ್ ಮಾಡಬೇಕು. ಓಕೆ,
ಈ ಥರ ನಮ್ಮದು ಹೋಲ್ಸೇಲ್ ಹೋಗುತ್ತೆ. ಒಂದು ಒಂದು ಕಸ್ಟಮರು ಈ ಥರ ಬಂಡಲ್ ತಗೊತಾರೆ.
ಹಾಂ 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 ಓಕೆ ನೋಡಿ, ಇದರೆಲ್ಲ ಸಿಂಗಲ್ ಕಲರೇ ಇದೆ ನೋಡಿ.
ಈ ಥರ ಸಿಂಗಲ್ ಸಿಂಗಲ್ ಕಲರ್ ಬೇಕು ಈ ಥರ ಅಂಗಡಿ ಅವರು ಮಾಡ್ತಾರಮ್ಮ.
ಸೊ ಈ ಥರ ಬೇಕಾದರೂ ಸಿಗತ್ತೆ ನೋಡಿ. ಹ್ಞೂ
ಇದು ಒಂದು ಒಂದು thousand piece, two thousand piece ಆ ಥರ ತಗೊಂತಾರೆ.
okay, ಹ್ಞೂ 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 ಓಕೆ ಸರ್, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಸ್ಟಾರ್ಟಿಂಗ್ ನಿಮಗೆ ಏಯ್ಟಿ ರುಪೀಸಿಂದನೂ ಪೆಟಿಕೋಟ್ಸ್ ಸಿಗುತ್ತೆ ನೋಡಿ, ಎಷ್ಟು ವೆರೈಟೀಸ್ ಇದೆ.
ಇದೆಲ್ಲ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಐತೆ.
ಓಕೆ, ನಿಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹೌದು,
ಓಕೆ, ಸೊ ಇಲ್ಲೆಲ್ಲ ಇಟ್ಟಿರೋದು ಅದೇನೆ. ಸೊ ನೀವು ಅದಕ್ಕೋಸ್ಕರ ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾ ವೆರೈಟೀಸ್ನ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಶಾಪ್ ವಿಸಿಟ್ ಮಾಡೋಕ್ಕಾಗಲ್ಲ, ದೂರದಲ್ಲಿದ್ದೀರಾ ಅಂದರೆ so minimum three thousand bill ಮಾಡಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೊಡ್ತಾರೆ.
ಈ ಥರ ಐಟಮ್ ಬರುತ್ತೆ.
ಹ್ಞೂ ಹ್ಞೂ
ಫುಲ್ ದೊಡ್ಡ ಸೈಜ್ ಪೆಟಿಕೋಟ್, five X L size, five X L full free size, ten part petticoat, ಹತ್ತು ಪಾರ್ಟ್ ಪೂರ್ತಿ ಇದೆ, full ಫ್ರೀ ಸೈಜು.
ತುಂಬ ದೊಡ್ಡದು. Five X L. Okay, full ದೊಡ್ಡದು, ತುಂಬ ದಪ್ಪ ಇರೋರಿಗೆ ಆಗುವಂಥದ್ದು. Ten part. okay, ನೋಡಿ ಇದು ಟೆನ್ ಪಾರ್ಟ್ಸು, ತುಂಬಾ ದೊಡ್ಡದು, ಫುಲ್ ಫ್ರೀ ಸೈಜ್ ಬರುತ್ತೆ. ಇದರಲ್ಲೂ ತುಂಬ ಕಲರ್ಸ್ ಅವೈಲಬಲ್ ಇದೆ.
ಕಲರ್ಸ್ ಐತೆ ಅವೈಲಬಲ್. ನಮ್ಮ ಕಸ್ಟಮರ್ ಯಾರ್ಯಾರು ಇದ್ದಾರೆ, ತುಂಬ ದೊಡ್ಡದು ಬೇಕು ದೊಡ್ಡದು ಬೇಕು.
ನೋಡಿ ಎಷ್ಟು ಕಲರ್ಸ್ ಅವೈಲಬಲ್ ಇದೆ ಅಂತ. ಇದು ಕೂಡ ನಿಮಗೆ ಬಾಟಮಲ್ಲಿ ಫ್ರಿಲ್ ಇರೋದಿಲ್ಲ, ಪ್ಲೈನು, ಮತ್ತು ಒಳಗಡೆ ಡಬಲ್ ಸ್ಟಿಚಿಂಗ್ ಬರುತ್ತೆ. ಚೆನ್ನಾಗಿದೆ, ಓವರ್ಲಾಕ್ ಮಾಡಿದ್ದಾರೆ. ಸೊ ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸ್ ಇದೆ ಸರ್ ಇದು ದೊಡ್ಡದು?
ಇದು ಟೂ ಫಿಫ್ಟಿದು ಐತೆ, ಹೋಲ್ಸೇಲ್ ನಿಮಗೆ one sixty five rupees ಬೀಳುತ್ತೆ.
Wholesale one sixty five.
ಹ್ಞೂ ಕಲರ್ಸ್ ಎಲ್ಲ ಸಿಗುತ್ತೆ ಇದರಲ್ಲಿ.
Okay, thirty five colours ಬರುತ್ತೆ.
ಬರೋದು ತರ್ಟಿ ಫೈವ್ ಕಲರ್ಸು, ಎಲ್ಲ ಕಲರ್ಸ್ ಸಿಗುತ್ತೆ. ಓವರ್ಲಾಕು ಎಲ್ಲ ಸ್ಟಿಚಿಂಗು.
ಓಕೆ, ಡಬಲ್ ಸ್ಟಿಚ್ ಬರುತ್ತೆ, ಚೆನ್ನಾಗಿದೆ. ಸೊ ಇಷ್ಟು ಕಲರ್ಸ್ ಅವೈಲಬಲ್ ಇದೆ
ಇದೆಲ್ಲ ರೀಸೇಲ್ ಮಾಡಿ, ಈ ಸೈಜು ಎಲ್ಲ ಕಡೆ ಸಿಗಲ್ಲ, ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ತೀವಿ.
ಮಾಡೋದ್ರಿಂದ. ಸೊ ಇವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ ನಿಮಗೆ ಎಲ್ಲ ಸೈಜಸ್ಸು ಅವೈಲಬಲ್ ಇದೆ ಪೆಟಿಕೋಟ್ಸಲ್ಲಿ.
ಕಸ್ಟಮರ್ ನಮ್ಮದು.
ಸೊ ಬಂಡಲ್ ಟು ಬಂಡಲ್ ಆರಾಮಾಗಿ ತೊಗೊಂಡು ಹೋಗಿ ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು. ಒನ್ ಸಿಕ್ಸ್ಟಿ ಫೈವ್ ರುಪೀಸ್ ಇದೆ ಇದು. ಹೊರಗಡೆ ಯಾವ ಪ್ರೈಸಿಗೆ ಸೇಲ್ ಮಾಡ್ಕೋಬೋದು?
ಹೌದು, ಬಂಡಲ್ ತಗೊಂಡ್ರೆ ಟೂ ಟೂ ಫಿಫ್ಟಿ ಆರಾಮಾಗಿ ಹೋಗುತ್ತೆ.
ಟೂ ಫಿಫ್ಟಿ ಆರಾಮಾಗಿ ಸೇಲ್ ಆಗುತ್ತೆ.
Two fifty, two eighty, two fifty, two eighty ಆರಾಮಾಗಿ ಹೋಗುತ್ತೆ.
Okay sir.
ಥರ ಲೇಸ್ ಪೆಟಿಕೋಟ್ ಬೇಕು, ಲೇಸ್ ಪೆಟಿಕೋಟ್ನು ಅವೈಲಬಲ್ ಐತೆ ನಮ್ಮ ಹತ್ರ.
ಲೇಸ್ ಪೆಟಿಕೋಟು.
ಹೌದು, ಇದು seven part one forty five rupees ಬೀಳುತ್ತೆ, eight part one fifty five rupees ಬೀಳುತ್ತೆ.
ಓಕೆ
ಈ ಥರ ಲೇಸ್ ಬರುತ್ತೆ.
ಓಕೆ ನೋಡಿ ಸೆವೆನ್ ಪಾರ್ಟ್ ಇದು ಚೆನ್ನಾಗಿದೆ.
ಇದರಲ್ಲಿ ಎಲ್ಲ ಕಲರ್ಸ್ ಸಿಗುತ್ತೆ.
ಎಲ್ಲ ಪೀಸು ಇದರಲ್ಲೂ ಕೂಡ ತುಂಬಾ ಕಲರ್ಸ್ ಅವೈಲಬಲ್ ಇದೆ. ಬಾಟಮಲ್ಲಿ ನಿಮಗೆ ಲೇಸ್ ಅಟ್ಯಾಚ್ ಮಾಡಿದ್ದಾರೆ ನೋಡಿ.
ಲೇಸ್ ಲೇಸ್ ಬರುತ್ತೆ, ಇದೆಲ್ಲ lace petticoat.
ಸೊ ಲೇಸ್ ಪೆಟಿಕೋಟು one forty five ರುಪೀಸಾ sir?
ಹಾಂ,
ಓಕೆ, ಸೊ ಎಷ್ಟು ಕಲರ್ಸ್ ಅವೈಲಬಲ್ ಇದೆ ನೋಡಿ.
seven part one forty five, eight part ten rupees extra.
Seven part one forty five rupees. Eight ಪಾರ್ಟ್ಗೆ ಒಂದು ಟೆನ್ ರುಪೀಸು ಟ್ವೆಂಟಿ ರುಪೀಸ್ ಹೆಚ್ಚು ಕಮ್ಮಿ ಆಗುತ್ತೆ.
Ten rupees ಯಾವುದು ಐಟಮ್ ತಗೊಳ್ಳಿ, ಟೆನ್ ರುಪೀಸ್ ಡಿಫ್ರೆನ್ಸ್ ಬರುತ್ತೆ eight ಪಾರ್ಟಿಗೆ.
Ten rupees. Okay okay ಸೊ ಯಾವುದೇ ಐಟಮ್ ತೊಗೊಂಡ್ರು ನಿಮಗೆ ಟೆನ್ ರುಪೀಸ್ ಹೆಚ್ಚು ಕಮ್ಮಿ ಆಗುತ್ತೆ. Quality wise ten rupees ten rupees ನಿಮಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇದರಲ್ಲೂ ತುಂಬ ಕಲರ್ಸ್ ಅವೈಲಬಲ್ ಇದೆ. ಸೊ ಸ್ಯಾಂಪಲ್ಗೆ ತೋರಿಸಿದ್ದೀವಿ.
ಬೇಜಾನ್ ಕಲರ್ ಐತೆ, ಸ್ಯಾಂಪಲ್ ತೋರಿಸಿದ್ದೀವಿ. ಇದು ಟ್ವೆಂಟಿ ಫೈವ್ ಪೀಸ್ದು ಬಂಚ್ ಬರುತ್ತೆ, ಆ ಬಂಚ್ ತಗೊಳ್ಬೇಕು.
ಹೌದು, ಓಕೆ, ಟ್ವೆಂಟಿ ಫೈವ್ ಪೀಸ್ ಬಂಚ್ ಬರುತ್ತೆ.
ಹೌದು, Embroidering petticoats ಬೇಕು, ಎಂಬ್ರಾಯ್ಡಿಂಗ್ ಪೆಟಿಕೋಟು ಐತೆ ನಮ್ಮ ಹತ್ರ.
Okay sir. ಸೊ ಎಂಬ್ರಾಯ್ಡಿಂಗ್ ಪೆಟಿಕೋಟು ಬಾಟಮಲ್ಲಿ ಎಂಬ್ರಾಯ್ಡ್ ಮಾಡಿದ್ದಾರೆ.
ಹ್ಞೂ ಸೆವೆನ್ ಪಾರ್ಟ್ ನಿಮಗೆ ಒನ್ ನೈಂಟಿ ಫೈವ್ ಬೀಳುತ್ತೆ.
Seven part one ninety five rupees.
Eight part ನಿಮಗೆ ten rupees difference.
Okay, eight part ten rupees difference ಇರುತ್ತೆ.
ಕಲರ್ಸ್ ಬೇಜಾನ್ ಬರುತ್ತೆ, ಎಲ್ಲ ಡಿಸೈನ್ಸು.
ಸೊ ಇದರಲ್ಲೂ ತುಂಬ ಕಲರ್ಸ್ ಇದೆ. ಸ್ಯಾಂಪಲ್ಗೆ ಒಂದೆರಡು ತೋರಿಸಿರ್ತೀವಿ. ನಿಮ್ಗೆ ಇನ್ನೂ ವೆರೈಟೀಸ್ ನೋಡಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ ನೋಡಿ, ಚೆನ್ನಾಗಿದೆ. ಸೊ ಬಾಟಮಲ್ಲಿ ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ.
ನಮ್ಮ ಹತ್ರ ಪೆಟಿಕೋಟ್ನಲ್ಲೇ ಇಪ್ಪತ್ತು ವೆರೈಟಿ ಐತೆ, ನೀವು ಯಾವ ಥರ ಬೇಕು.
ಎಷ್ಟು ಕಲರ್ಸ್ ಅವೈಲಬಲ್ ಇದೆ. ಪೆಟಿಕೋಟ್ಸಲ್ಲಿ ಟ್ವೆಂಟಿ ಪ್ಯಾಟರ್ನ್ ಸಿಗುತ್ತೆ ನಿಮಗೆ ವೆರೈಟೀಸು. ನೋಡಿ ಇಲ್ಲೆಲ್ಲ ಇಟ್ಟಿದ್ದಾರೆ, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಸೊ ಅದಕ್ಕಾಗಿ ಸ್ಯಾಂಪಲ್ಗೆ ಒಂದು ಸ್ವಲ್ಪ ಸ್ವಲ್ಪ ತೋರಿಸಿರ್ತೀವಿ. ಒಂದ್ಸಲ ಶಾಪ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ತುಂಬಾ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಪೆಟಿಕೋಟ್ಸ್ಗಳು, blouse piece, leggings, sir nighties ಏನಾದರೂ ಇದೆಯಾ?
ಹಾಂ, ನೈಟೀಸು ಐತೆ.
ನೈಟಿನೂ ಸಿಗುತ್ತೆ. ಓಕೆ, ಬ್ಲೌಸಲ್ಲೂ ನಿಮಗೆ ತುಂಬ ವೆರೈಟೀಸ್ ಇದೆ.
ಬ್ಲೌಸ್ನಲ್ಲಿ ಫೈವ್ ಹಂಡ್ರೆಡ್ ವೆರೈಟೀಸ್ ಐತೆ, ಅದು ತೋರಿಸ್ತೀನಿ ನಿಮಗೆ.
ಫೈವ್ ಹಂಡ್ರೆಡ್ ವೆರೈಟೀಸ್ ಸಿಗುತ್ತಂತೆ ನೋಡಿ ಬ್ಲೌಸಲ್ಲಿ. ಸೊ ಅದನ್ನು ನೋಡೋಣ ನೆಕ್ಸ್ಟು.
ಟಿನ್ ಪೆಟಿಕೋಟ್ ಬರುತ್ತೆ.
ಸ್ಯಾಟಿನಲ್ಲಿ.
ಹಾಂ, ಈ ಥರ
ಓಕೆ ನೋಡಿ, ಸ್ಯಾಟಿನಲ್ಲಿ ಈ ಥರ ಬರುತ್ತೆ.
ಇದೆಲ್ಲ ಇವಾಗೆಲ್ಲ ಟ್ರೆಂಡಿಂಗ್ ಐತೆ,
ಹೌದು, ಸ್ಯಾರಿ ಮ್ಯಾಚಿಂಗಿಗೆ ಒಂಥರ ಚೆನ್ನಾಗಿದೆ, ಎಕ್ಸ್ಪೆಂಡಬಲ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ.
ಎಕ್ಸ್ಪೆಂಡಬಲ್ ಈ ಥರ ಫ್ಯಾನ್ಸಿ ಥರ.
ಹೌದು, ಚೆನ್ನಾಗಿದೆ.
ಇದರಲ್ಲಿ ಕಲರ್ಸು ಬೇಜಾನ್ ಬರುತ್ತೆ,
ಸೊ ವೇರ್ ಮಾಡಿದ್ರೆ ಗೊತ್ತೇ ಆಗೋದಿಲ್ಲ, ಆ ಥರ ಇದೆ ಇದು. ತುಂಬಾ ಸಾಫ್ಟ್ ಇದೆ ಬಟ್ಟೆ ಸ್ಯಾಟಿನ್ನು. ಇದರಲ್ಲೂ ತುಂಬ ಕಲರ್ಸ್ ಇದೆ.
ಕಲರ್ಸು ಒಳ್ಳೆ ಒಳ್ಳೆ ಕಲರ್ಸ್ ಬರುತ್ತೆ, ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಕಲರ್.
ಓಕೆ, ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ಸ ಇದೆಲ್ಲ ನಿಮಗೆ ಶೈನಿಂಗ್ ಬರುತ್ತೆ.
ಹಾಂ, ಇದೆಲ್ಲ two twenty two twenty two fifty two fifty three hundred three hundred sale ಮಾಡ್ತಾರೆ.
Okay, starting two ಟ್ವೆಂಟಿಯಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಹತ್ರ wholesale price one fifty five rupees.
ಇಲ್ಲ, ಟೂ ಟ್ವೆಂಟಿ ಐತೆ. Wholesale price one fifty five rupees ಬರುತ್ತೆ.
ಇವ್ರ ಹತ್ರ ಹೋಲ್ಸೇಲಲ್ಲಿ ಒನ್ ಫಿಫ್ಟಿ ಫೈವ್ ರುಪೀಸು. ಹೊರಗಡೆ ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಮೇಲೆ ಸೇಲ್ ಮಾಡ್ಬೋದಂತೆ ನೋಡಿ.
Two hundred two fifty three hundred.
Okay, ಎಷ್ಟು ವೆರೈಟೀಸ್ ಇದೆ, ಚೆನ್ನಾಗಿದೆ. ಬಟ್ಟೆ ಸಾಫ್ಟ್ ಇದೆ, ಶೈನಿಂಗ್ ಇದೆ, ಎಕ್ಸ್ಪೆಂಡಬಲ್ಲು.
ಇದರಲ್ಲಿ ಒಂದು ಕಮ್ಮಿ ರೇಟ್ದು ಬೇಕು, ಇಪ್ಪತ್ತು ರೂಪಾಯಿ ಕಮ್ಮಿ ರೇಟ್ದು ಸಿಗುತ್ತೆ.
ಕಮ್ಮಿದು ಸಿಗುತ್ತೆ. ಇದರಲ್ಲಿ ಕ್ವಾಲಿಟಿ ವೈಸು ನಿಮಗೆ ಇಪ್ಪತ್ತು ರೂಪಾಯಿ ಕಡಿಮೆದು ಸಿಗುತ್ತಂತೆ.
ಹಲೋ
ಚೆನ್ನಾಗಿದೆ, ಫುಲ್ ಸಾಫ್ಟ್ ಇದೆ ಫ್ರೆಂಡ್ಸ್.
ಹಲೋ ಹಲೋ,
ಸೊ ಬಿಸ್ನೆಸ್ ಪರ್ಪೋಸಿಗೆ ಆರಾಮಾಗಿ ಬಂದು ಇಲ್ಲಿ ಇವ್ರ ಹತ್ರ ಸೇಲ್ ಮಾಡ್ಕೊಂಡು ಹೋಗಿ ನೀವು ತೊಗೊಂಡು ಹೋಗ್ಬೋದು ಸೇಲ್ ಪರ್ಪೋಸಿಗೆ.
कोई नहीं, मैं ಫೋನ್ ಲಾಕ್.
ಚೆನ್ನಾಗಿದೆ ನೋಡಿ.
ಈ ಥರ
ಹ್ಞೂ ನೋಡಿ, ಫುಲ್ ಬಟ್ಟೆ ಈ ಥರ ಬರುತ್ತೆ. ಸೊ ಫುಲ್ ಎಕ್ಸ್ಪೆಂಡಬಲ್ ಇದೆ, ಚೆನ್ನಾಗಿದೆ.
ಒಳ್ಳೆ ಕಲರ್ಸ್ ಐತೆ ಇದರಲ್ಲಿ.
ಓಕೆ,
ಶೇಪ್ ವೇರ್ ಬರುತ್ತೆ.
ಶೇಪ್ ವೇರು.
ಹೌದು, ಇವಾಗೆಲ್ಲ ಫುಲ್ ಟ್ರೆಂಡಿಂಗ್ ಐತೆ ಶೇಪ್ ವೇರು.
ಹ್ಞೂ ಹ್ಞೂ
ಈ ಥರ fitting petticoat, full fitting petticoat ಬರುತ್ತೆ.
okay, full fitting. ಹಾಗೆ ಎಕ್ಸ್ಪೆಂಡಬಲ್ ಕೂಡ ಇದೆ.
ಎಕ್ಸ್ಪ್ಯಾಂಡಬಲ್, ಫುಲ್ ಸಾಫ್ಟು, ಕಲರ್ಸು ಒಳ್ಳೆ ಒಳ್ಳೆ ಕಲರ್ಸ್ ಬರುತ್ತೆ ಇದರಲ್ಲಿ.
ಓಕೆ, ಸಾಫ್ಟ್ ಬಟ್ಟೆ, ಚೆನ್ನಾಗಿದೆ. ಕಲರ್ಸ್ ಅವೈಲಬಲ್ ಇದೆ ಇದರಲ್ಲೂ, ಚೆನ್ನಾಗಿದೆ.
ಇದರಲ್ಲಿ ಬೇಜಾನ್ ಕಲರ್ ಐತೆ.
ಇಷ್ಟು ಕಲರ್ಸ್ ಅವೈಲಬಲ್ ಇದೆ. ಇದೆಲ್ಲ
ಇದೆಲ್ಲ ಐಟಮು ನೀವು four fifty, five hundred, three hundred, three eighty sale ಮಾಡ್ಬೋದು.
sale ಮಾಡ್ಬೋದು. Okay, so starting four fifty ರುಪೀಸಿಂದನೂ sale ಮಾಡ್ಬೋದಂತೆ.
ನಿಮಗೆ ಹೋಲ್ಸೇಲ್ ಬರೀ two two twenty rupees wholesale ಬೀಳುತ್ತೆ, ಇನ್ನೂರ ಇಪ್ಪತ್ತು.
ನಿಮ್ಮ ಹತ್ರ two twenty rupees. Okay, wholesale price ಬಂದು ಟೂ ಟ್ವೆಂಟಿ ರುಪೀಸು.
ಹೌದು,
ಇದು ಕೂಡ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಟೆನ್ ಪೀಸ್ ತೊಗೋಬೋದು.
ಕಲರ್ಸು ಒಳ್ಳೆ ಒಳ್ಳೆ ಕಲರ್ಸ್ ಬರುತ್ತೆ.
ಕಲರ್ಸ್ ಇದೆ. ಸೊ ಸ್ಯಾರಿ ಮ್ಯಾಚಿಂಗ್ ಎಕ್ಸಾಕ್ಟಾಗಿ ಸಿಗುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ.
ಇದರಲ್ಲಿ ಮೂವತ್ತು ಕಲರ್ ಬರುತ್ತೆ, ಓನ್ಲಿ ತರ್ಟಿ ಕಲರ್ಸ್.
ಬಟ್ಟೆನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಮೂವತ್ತು ಕಲರ್ ಬರುತ್ತಾ?
ಹಾಂ,
ಓಕೆ, ತರ್ಟಿ ಕಲರ್ಸ್ ಅವೈಲಬಲ್ ಇದೆ ಅಂತ ನೋಡಿ, ಚೆನ್ನಾಗಿದೆ.
ಮಸ್ತ್ ಐತೆ.
ಹೌದು,
ಹಾಕಿದ್ರೆ full comfort, sari full comfort fitting ಇರುತ್ತೆ.
ಓಕೆ, ಚೆನ್ನಾಗಿದೆ. Two twenty rupees.
ಹ್ಞೂ, ಇನ್ನು ಇದರಲ್ಲಿ ಸ್ವಲ್ಪ ಪ್ರೀಮಿಯಮ್ದು ಬೇಕು, ಪ್ರೀಮಿಯಮ್ದು ಐತೆ.
ಪ್ರೀಮಿಯಂ ಕ್ವಾಲಿಟಿನೂ ಸಿಗುತ್ತೆ. ಅದೇ ಯಾವ ರೇಂಜ್ ಇದೆ ಸರ್?
ಅದು ಕಾಟನ್ ಐಟಮ್ ಐತೆ.
Cotton item
ಈ ಥರ ಸ್ವಲ್ಪ ಕಾಟನ್ ಪ್ರೀಮಿಯಂ ಕ್ವಾಲಿಟಿದು ಬರುತ್ತೆ.
ಪ್ರೀಮಿಯಂ ಕ್ವಾಲಿಟಿಲಿ ಸೇಮಲ್ಲಿ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ಕಾಟನಲ್ಲಿ, ಚೆನ್ನಾಗಿದೆ.
ಇದು ಫೈವ್ ಫಿಫ್ಟಿ ರೇಂಜ್ದು ಐತೆ, ನಿಮಗೆ ಹೋಲ್ಸೇಲ್ ಇದು ಬೀಳುತ್ತೆ two ninety five rupees.
ಹಾಂ, two ninety five wholesale price two ninety five.
Colours ಬೇಜಾನ್ ಐತೆ, ಇಷ್ಟು ಕಲರ್ಸ್ ಐತೆ
ರೀಟೇಲಲ್ಲಾದರೆ ಫೈವ್ ಫಿಫ್ಟಿ ರುಪೀಸ್ಗೆ ಸೇಲ್ ಮಾಡ್ಕೋಬೋದು. ತುಂಬಾ ಕಲರ್ಸ್ ಇದರಲ್ಲೂ ಕೂಡ ಸಿಗುತ್ತೆ, ಚೆನ್ನಾಗಿದೆ.
ನೋಡಿ. ಈ ಥರ
ಸೊ ನೋಡಿ, ಫುಲ್ಲು ಲಂಗ ಈ ಥರ ಬರುತ್ತೆ, ಚೆನ್ನಾಗಿದೆ ಸರ್ ಬಟ್ಟೆ ತುಂಬಾ ಚೆನ್ನಾಗಿದೆ.
ಫುಲ್ ಫಿಟ್ಟಿಂಗು, ಎಕ್ಸ್ಪ್ಯಾಂಡಬಲ್.
ಓಕೆ,
ಇದರಲ್ಲಿ ಎರಡು ಸೈಜ್ ಬರುತ್ತೆ, ಇನ್ನು two X L three X L ಸೈಜ್ದು ಬರುತ್ತೆ.
ದೊಡ್ಡದು ಸಿಗುತ್ತೆ, ಟೂ ಎಕ್ಸೆಲ್ಲು ಸಿಗುತ್ತಂತೆ. ಓಕೆ,
ಇದರಲ್ಲಿ ಕಲರ್ಸ್ ನೋಡಿ, ಈ ಕಡೆ ಪೂರ್ತಿ ಕಲರ್ಸ್ ಐತಿ, ಪೂರ್ತಿ ಇಲ್ಲಿ ಪೂರ್ತಿ ರೇಕು ಎಲ್ಲ ಪೂರ್ತಿ ಕಲರ್ಸ್.
ಸೊ ನೋಡಿ ಆಪೋಸಿಟ್ ನೋಡ್ತಾ ಇರ್ಬೋದು. ಸೊ ರ್ಯಾಕಲ್ಲಿ ಇರೋದೆಲ್ಲ ಪ್ರೀಮಿಯಂ ಕ್ವಾಲಿಟಿ.
ಇನ್ನು ಮೇಲೆ ಗೋಡೌನಲ್ಲಿ ಒಂದ್ ಒಂದು ಕಲರೇ ನಿಮ್ಗೆ ಹಂಡ್ರೆಡ್ ಹಂಡ್ರೆಡ್ ಪೀಸ್ ಒಂದು ಕಲರ್ ಬೇಕು ಸಿಗತ್ತೆ ಇದರಲ್ಲಿ.
ಓಕೆ, ಒಂದೇ ಕಲರ್ ನಿಮಗೆ ಹಂಡ್ರೆಡ್ ಪೀಸ್ ಬೇಕು ಅಂದ್ರೂ ಸಿಗುತ್ತೆ. ಇವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ಕೂಡ ಅವೈಲಬಲ್ ಇರುತ್ತೆ. ಚೆನ್ನಾಗಿದೆ sir quality wise. Starting two ninety rupees ಅಲ್ಲ ಇದು ಈ ಕ್ವಾಲಿಟಿಯಲ್ಲಿ.
ಹಾಂ, ಟೂ ನೈಂಟಿ ಫೈವ್ ರುಪೀಸ್ ಇದು ಎಮ್ ಆರ್ ಪಿ ಬರುತ್ತೆ.
ಓಕೆ,
ಆರಾಮಾಗಿ ಕಸ್ಟಮರ್ ನಾನ್ನೂರು ರೂಪಾಯಿ ನಾನ್ನೂರ ಐವತ್ತಿಗೆ ಮಾರ್ತಾರೆ.
ನಾನ್ನೂರೈವತ್ತು ಸೇಲ್ ಮಾಡ್ಬೋದು. Okay okay wholesale two ninety five rupees.
ನಿಮಗೆ ಹೋಲ್ಸೇಲ್ ಟೂ ನೈಂಟಿ ಫೈವ್ ಬೀಳುತ್ತೆ. ಹ್ಞೂ, ಈ ಥರ ಬ್ಲೌಸ್ ಬರುತ್ತೆ.
Okay sir. ಇದು ಟೆನ್ ರುಪೀಸು.
ಹೌದು, ಇದರಲ್ಲಿ ರೆಡ್ ಕಲರ್ ಬೇಕು ರೆಡ್ ಸಿಗುತ್ತೆ, ಗ್ರೀನ್ ಬೇಕು ಗ್ರೀನ್ ಸಿಗುತ್ತೆ, ಕಲರ್ಸ್ ಬೇಕು ಕಲರ್ಸ್ ಸಿಗುತ್ತೆ.
ಓಕೆ, ಬೇರೆ ಬೇರೆ ಕಲರ್ ಸಿಗುತ್ತೆ. ಸೊ ಸಿಂಗಲ್ ಕಲರ್ ಬೇಕು ಅಂದ್ರೂ ತೊಗೋಬೋದು, ಮಲ್ಟಿ ಕಲರು ಸಿಗುತ್ತೆ.
ಹಾಂ, ಹತ್ತು ರೂಪಾಯಿ. ಹೌದು, ಬಂಡಲ್ ಬರುತ್ತೆ. ಇದು ಟೆನ್ ರುಪೀಸ್.
ಸ್ಟಾರ್ಟಿಂಗ್ ಹತ್ತು ರೂಪಾಯಿ, ten rupees sir.
ಇದು ten ten piece Packet ಬರುತ್ತೆ, ಹತ್ತು ಪೀಸ್ ಪ್ಯಾಕೆಟ್ದು.
ಹತ್ತು ಪೀಸು. ಓಕೆ, ಇದು ಟ್ವೆಂಟಿ ಫೈವ್ ಪೀಸಾ?
ಇದು ಇಪ್ಪತ್ತೈದು ಪೀಸ್ ಪ್ಯಾಕೆಟ್ದು. ಹಾಂ, ಈ ಥರ ಟೆನ್ ರುಪೀಸ್ದು ಐತೆ.
ಓಕೆ ಸರ್, ಓಕೆ.
ಇನ್ನು ನೆಕ್ಸ್ಟು ಈ ಥರ ಇವಾಗೆಲ್ಲ ಟ್ರೆಂಡಿಂಗ್ ಐತೆ.
ಹ್ಞೂ ಹ್ಞೂ ಓಕೆ.
ಈ ಥರ ಮೊಬೈಲ್ ಪ್ಯಾಕಿಂಗ್ಗೆ ಕೊಡ್ತಾರಲ್ಲ, ಈ ಥರ ಟ್ವೆಂಟಿ ಫೈವ್ ಪೀಸ್ದು ಬರುತ್ತೆ.
ಹ್ಞೂ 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 ನೋಡಿ, ಇದೆಲ್ಲ ಚೆನ್ನಾಗಿದೆ ನಿಮಗೆ ರಿಟರ್ನ್ ಗಿಫ್ಟ್ಗೆ. ಸೊ ಅರ್ಶಿನ ಕುಂಕುಮಗೆ ಏನಾದರೂ ಕೊಡಬೇಕು ಅಂದರೆ ಈ ಥರ ಬಂಡಲ್ ಟು ಬಂಡಲ್ ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು.
ಹ್ಞೂ, ಏಯ್ಟಿ ಸೆಂಟಿಮೀಟ್ರದ್ದು ಬರುತ್ತೆ. ಇದು ಹದಿನಾಲ್ಕು ರೂಪಾಯಿ ಬೀಳುತ್ತೆ, ಫೋರ್ಟೀನ್ ರುಪೀಸ್, ಬರೀ ಫಾರ್ಟಿ ರುಪೀಸ್.
ಹಾಂ, ಫೋರ್ಟೀನ್ ರುಪೀಸ್, ಬರೀ ಹದಿನಾಲ್ಕು ರೂಪಾಯಿ ಅಂತ ನೋಡಿ.
ನಲವತ್ತು ರೂಪಾಯಿಗೆ ಸೇಲ್ ಆಗುತ್ತೆ.
ನಲ್ವತ್ತು ರೂಪಾಯಿಗೆ ಸೇಲ್ ಆಗುತ್ತೆ ಹೊರಗಡೆ. ಎಷ್ಟು ಪೀಸ್ ಇದೆ ಸರ್ ಅದರಲ್ಲಿ?
ನಲವತ್ತು, ನಲವತ್ತೈದು, ಇಪ್ಪತ್ತೈದು ಪೀಸ್ ಬರುತ್ತೆ, ಟ್ವೆಂಟಿ ಫೈವ್ ಪೀಸು.
ಇಪ್ಪತ್ತೈದು ಪೀಸ್ ಬರುತ್ತೆ. ಓಕೆ, ಆರಾಮಾಗಿ ತೊಗೊಂಡೋಗ್ಬೋದು ನೋಡಿ ಫ್ರೆಂಡ್ಸ್, ಬರೀ ಹದಿನಾಲ್ಕು ರೂಪಾಯಿ.
ಇದರಲ್ಲಿ ಒನ್ ಮೀಟ್ರದ್ದು ಬೇಕು, ಒನ್ ಮೀಟ್ರದ್ದು ಐತೆ, ಹದಿನೆಂಟು ರೂಪಾಯಿ ಬೀಳುತ್ತೆ, ಏಯ್ಟೀನ್ ರುಪೀಸ್.
ಒಂದು ಮೀಟರ್ದು ಹದಿನೆಂಟು ರೂಪಾಯಿ.
ಹಾಂ,
ಏಯ್ಟಿ ಸೆಂಟಿಮೀಟರ್ ಬೇಕು ಅಂದರೆ ನಿಮಗೆ ಫೋರ್ಟೀನ್ ರುಪೀಸ್ ಆಗುತ್ತೆ.
ಹ್ಞೂ ಇನ್ನು ಡಿಸೈನಲ್ಲಿ ಬೇಕು, ಈ ಥರ ಪ್ರೀಮಿಯಂ ಡಿಸೈನ್ಸ್ ಬರುತ್ತೆ.
ಓಕೆ, ಈ ಥರ ಬೇರೆ ಬೇರೆ ಡಿಸೈನ್ಸ್ ಎಲ್ಲೂ ಕೂಡ ಅವೈಲಬಲ್ ಇದೆ.
ಇದು ಬರೀ ಇಪ್ಪತ್ತೈದು ರೂಪಾಯಿ ಬೀಳುತ್ತೆ, ಟೂ ಫಿಫ್ಟಿ ಬಂಡಲ್.
ಇದು ಇಪ್ಪತ್ತೈದು ರೂಪಾಯಿ.
ಹಾಂ, ಟ್ವೆಂಟಿ ಫೈವ್.
ಓಕೆ, ಟ್ವೆಂಟಿ ಫೈವ್ ಪೀಸ್ ಸೇಲ್ ಆಗುತ್ತೆ.
ಇದು ಏಯ್ಟಿ ರುಪೀಸ್ಗೆ, ನೈಂಟಿ ರುಪೀಸ್ಗೆ ಸೇಲ್ ಆಗುತ್ತೆ.
ಓಕೆ, ಚೆನ್ನಾಗಿದೆ.
ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ.
ಇಪ್ಪತ್ತೈದು ರೂಪಾಯಿ ಅಂತೆ ನೋಡಿ, ಚೆನ್ನಾಗಿದೆ.
ಈ ಥರ ಕ್ವಾಲಿಟಿನೂ ಒಳ್ಳೆದು ಬರುತ್ತೆ, ಇಪ್ಪತ್ತೈದು ರೂಪಾಯಿ ಬೀಳುತ್ತೆ.
ಓಕೆ, ನೋಡಿ, ಇದೆಲ್ಲ ಬ್ಲೌಸ್ ಪೀಸ್ ಫ್ರೆಂಡ್ಸ್. ಬ್ಲೌಸಸ್ ಅಲ್ಲಂತೂ ತುಂಬಾನೇ ವೆರೈಟೀಸ್ ಇದೆ.
ಬ್ಲೌಸಸ್ ನೀವು ವಿಡಿಯೋ ಕಾಲ್ ಮಾಡಿ, ಫೈವ್ ಹಂಡ್ರೆಡ್ ವೆರೈಟಿ ಐತೆ, ಎಲ್ಲ ತೋರಿಸ್ಬಿಡ್ತೆ.
ಫೈವ್ ಹಂಡ್ರೆಡ್ ವೆರೈಟೀಸ್ನ ನೋಡ್ಬೋದು. ವಿಡಿಯೋ ಕಾಲ್ ಆಪ್ಷನ್ ಕೂಡ ಇದೆ ಅಂತೆ ನೋಡಿ. ಸೊ ಫ್ರೀ ಇರುವಂಥ ಟೈಮಲ್ಲಿ ನೀವು ವಿಡಿಯೋ ಕಾಲ್ ಆಪ್ಷನ್ ತಗೋಬೋದು, ತೋರಿಸ್ತಾರೆ ನಿಮ್ಗೆ ಯಾವ ಥರ ವೆರೈಟೀಸ್ ಬೇಕು ಅಂತ.
ಏನೈತೆ ನೋಡಿ. ಇನ್ನು ಈ ಥರ ಜಿಗ್ಜ್ಯಾಗ್ ಪ್ರಿಂಟ್ ಇವಾಗ ಪೂರ್ತಿ ಟ್ರೆಂಡಿಂಗ್ ಐತೆ.
ಮಿನಿಮಮ್ ತ್ರೀ ತೌಸಂಡ್ ಬಿಲ್ ಮಾಡಬೇಕು. ಜಿಗ್ಜಾಗ್ ಪ್ರಿಂಟ್. ಹಾಂ ಹಾಂ ನೋಡಿ, ಜಿಗ್ಜಾಗ್ ಪ್ರಿಂಟಲ್ಲಿ
ಈ ಥರ ಕಲರ್ಸು ಒಳ್ಳೆ ಬರುತ್ತೆ. ಇದೆಲ್ಲ ಹಂಡ್ರೆಡ್ ರುಪೀಸ್ಗೆ ಸೇಲ್ ಆಗುತ್ತೆ, ಮೂವತ್ತು ರೂಪಾಯಿ ಬೀಳುತ್ತೆ, ಥರ್ಟಿ ರುಪೀಸ್ ಓನ್ಲಿ.
ಬರೀ ಮೂವತ್ತು ರೂಪಾಯಿ ಅಂತೆ ನೋಡಿ, ಆರಾಮಾಗಿ ತೊಗೋಬೋದು, ಚೆನ್ನಾಗಿದೆ.
ಇನ್ನು ಈ ಥರ ಚೆಕ್ಸು ಇವಾಗೆಲ್ಲ ಟ್ರೆಂಡಿಂಗ್ ಐತೆ.
ಚೆಕ್ಸು ಸ್ಯಾರಿ ಮ್ಯಾಚಿಂಗಿಗೂ ಆಗುತ್ತೆ. ಸೊ ಚೆನ್ನಾಗಿದೆ. ಸೊ ಬಿಸ್ನೆಸ್ ಪರ್ಪೋಸಿಗೆ ಆರಾಮಾಗಿ ತೊಗೊಂಡು ಹೋಗ್ಬೋದು ಫ್ರೆಂಡ್ಸ್.
ಈ ಥರ
ಎಷ್ಟು ಸರ್ ಇದು?
ಇದು thirty five rupees ಬರೀ.
Thirty five rupees. Okay, hundred ರುಪೀಸ್ಗೆ ಸೇಲ್ ಆಗುತ್ತಂತೆ ನೋಡಿ, ಬರೀ ಮೂವತ್ತ ಐದು ರೂಪಾಯಿ.
ಇದು ಒನ್ ಹಂಡ್ರೆಡ್ ರುಪೀಸ್ಗೆ ಎಲ್ಲ ಸೇಲ್ ಆಗುತ್ತೆ. Hundred, one twenty, thirty five rupees.
ಚೆನ್ನಾಗಿದೆ. Okay
ಥರ ಗ್ರೀನ್ ಕಲರ್ ಬೇಕು, ಗ್ರೀನ್ ಕಲರ್ ಸಿಗುತ್ತೆ.
ಓಕೆ, ಒಂದೇ ಕಲರು ಗ್ರೀನ್ ಬೇಕು ಅಂದ್ರೂ ಕೂಡ ಸಿಗತ್ತಂತೆ.
ಹಾಂ, ಗೋಲ್ಡ್ ಬೇಕು, ಗೋಲ್ಡ್ ಸಿಗುತ್ತೆ. ರೆಡ್ ಬೇಕು.
ಇದು same thirty five rupees sir ಇದು?
ಹಾಂ, ಇದು thirty five rupees.
Thirty five rupees. Okay, ಬರೀ ಮೂವತ್ತೈದು ರೂಪಾಯಿ ಫ್ರೆಂಡ್ಸ್.
Hello
ಹೊರಗಡೆ ಹಂಡ್ರೆಡ್ ರುಪೀಸ್ ಸೇಲ್ ಆಗತ್ತಂತೆ ನೋಡಿ.
hello,
ಈ ಥರ ಬಂಡಲ್ ಟು ಬಂಡಲು ನೀವು ಶಾಪಿಗೆ ತೊಗೊಂಡು ಹೋಗಿ ಸೇಲ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ಗೆ ಆರಾಮಾಗಿ ಸೇಲ್ ಆಗತ್ತಂತೆ. ಬಿಸ್ನೆಸ್ ಪರ್ಪೋಸಿಗಂತೂ ಐಟಮ್ಸು ತುಂಬಾ ಚೆನ್ನಾಗಿದೆ.
ಹಾಂ ಬೋಲಿಯೇ ಮೇಡಮ್.
ಕೊರಿಯರ್ ಆಪ್ಷನ್ ಬೇಕು ಅಂದರೆ ಮಿನಿಮಮ್ ತ್ರೀ ತೌಸಂಡ್ ಬಿಲ್ ಮಾಡಿ. ಶಾಪ್ ವಿಸಿಟ್ ಮಾಡಬೇಕು ಅಂದರೆ ಗೋಲ್ಡನ್ ಟೆಕ್ಸ್ಟೈಲ್ ಅಂತ ಅವಿನ್ಯೂ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ.
ಬರುತ್ತೆ ಎಲ್ಲ different different design, thirty five, forty, forty five, fifty ಎಲ್ಲ ಬೇಜಾನ್ ವೆರೈಟೀಸ್ ಬೇಜಾನ್ ಐತೆ.
thirty five rupees ಏನಾ ಇದೆಲ್ಲ? forty rupees ಇದೆಲ್ಲ ನೋಡಿ, ತರ್ಟಿ five forty rupees. ಒಂದೊಂದು ವೆರೈಟಿ ಮೇಲೆ ಪ್ರೈಸಸ್ ಇದೆ. ತುಂಬಾ ವೆರೈಟೀಸ್ ಇದೆ ಫ್ರೆಂಡ್ಸ್.
ಈ ಥರ ಕಾಟನ್ದು ಬೇಕು, ಕಾಟನ್ದು ಐತೆ, ಬರೀ ಐವತ್ತು ರೂಪಾಯಿ ಕಾಟನ್.
ಕಾಟನ್ದು ಐವತ್ತು ರೂಪಾಯಿ.
ಇದಕ್ಕೆಲ್ಲ ಲೈನಿಂಗ್ ಏನು ಬೇಕಾಗಿಲ್ಲ.
ಹ್ಞೂ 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 ಚೆನ್ನಾಗಿದೆ ಕ್ವಾಲಿಟಿ, ಫುಲ್ ಕಾಟನ್ ಇರುತ್ತೆ.
ಈ ಥರ ಐಟಮ್ ಬರುತ್ತೆ.
ಐವತ್ತು ರೂಪಾಯಿ ಅಂತ ಇದು. ಇದರಲ್ಲೂ ತುಂಬ ಕಲರ್ಸ್ ಅವೈಲಬಲ್ ಇದೆ
ಇದರಲ್ಲಿ ಬೇಜಾನ್ ಡಿಸೈನು, ಕಲರ್ಸು ಎಲ್ಲ ಒಳ್ಳೆ ಒಳ್ಳೆ ಡಿಸೈನ್ಸ್ ಬರುತ್ತೆ. ಈ ಥರ ಫ್ಯಾನ್ಸಿ ಡಬಲ್ ಕಲರ್ ಮಿಕ್ಸು.
ನೋಡಿ. ಫುಲ್ಲು ಇದೆಲ್ಲ ಅದೇನೆ ಮಿಕ್ಸ್ ಕಲರು ಸಿಗುತ್ತೆ ಆ್ಯಂಡ್ ಒಂದೇ ಕಲರ್ ಬೇಕು ಅಂದ್ರೂ ಸಿಗುತ್ತೆ.
ಇದರಲ್ಲಿ ಕಲಂಕಾರಿ ಬೇಕು.
ಇದೆಲ್ಲ ಐವತ್ತು ರೂಪಾಯಿನೇನಾ?
ಹಾಂ, ಇದು ಐವತ್ತು. ಕಲಂಕಾರಿ ಬೇಕು, ಸಿಕ್ಸ್ಟಿ ಫೈವ್ ರೇಂಜ್ನಲ್ಲಿ ಕಲಂಕಾರಿ ಬರುತ್ತೆ.
ಐವತ್ತು ರೂಪಾಯಿ ಕಲಂಕಾರಿನಲ್ಲಿ.
ಈ ಥರ ಕಲಂಕಾರಿ ಡಿಸೈನ್ಸು.
ಓಕೆ, ಕಲಂಕಾರಿ ಡಿಸೈನಲ್ಲಿ ಸಿಕ್ಸ್ಟಿ ಫೈವ್ ರುಪೀಸ್ ಅಂತೆ.
ಈ ಥರ ಒಳ್ಳೆ ಇದೆಲ್ಲ ಐಟಮು ಒನ್ ಫಾರ್ಟಿಗೆ ಸೇಲ್ ಮಾಡ್ಬೋದು, one twenty, one forty, hundred rupees ಮಿನಿಮಮ್ಗೆ ಸೇಲ್ ಮಾಡ್ಬೋದು ಈ ಥರ ಐಟಮ್ ಪೂರ್ತಿ.
ಹೊರಗಡೆ ಏನು ಪ್ರೈಸ್ ಇರುತ್ತೆ ಸರ್? sale ಮಾಡ್ಬೋದು one forty ರುಪೀಸ್ಗೆ ಆರಾಮಾಗಿ ಸೇಲ್ ಮಾಡ್ಬೋದಂತೆ ನೋಡಿ. ಓಕೆ, ಹ್ಞೂ ಚೆನ್ನಾಗಿದೆ.
ಡಿಸೈನ್ಸು ಒಳ್ಳೆ ಒಳ್ಳೆ ಡಿಸೈನ್ಸ್ ಬರುತ್ತೆ ಇದರಲ್ಲಿ ಪೂರ್ತಿ.
ಹೌದು, ತುಂಬ ಡಿಸೈನ್ಸ್ ಆಪ್ಷನ್ಸ್ ಇದೆ ನೋಡಿ ಇದೆಲ್ಲ.
ಈ ಥರ ಎಲ್ಲ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಇದೆಲ್ಲ.
ಅದು ಫುಲ್ ಕಾಟನ್ ಇದೆ, ಕಲಂಕಾರಿ ಡಿಸೈನು, ತುಂಬಾ ವೆರೈಟಿ ಡಿಸೈನ್ಸ್ ಇದೆ ನೋಡಿ ಇದರಲ್ಲಿ. ಕಲರ್ಸ್ ಕೂಡ ಅವೈಲಬಲ್ ಇದೆ, ಸಿಂಗಲ್ ಕಲರು ಸಿಗುತ್ತೆ.
ಬೇಜ ಹ್ಞೂ
ಬಂಡಲ್ ಟು ಬಂಡಲ್ ಪರ್ಚೇಸ್ ಮಾಡ್ಕೋಬೋದು. ಹಾಗೆ ಇದು ಸಿಕ್ಸ್ಟಿ ಫೈವ್ ರುಪೀಸ್ ಬರುತ್ತೆ ಹೋಲ್ಸೇಲ್ ಆದರೆ. ಹೊರಗಡೆ ನೀವು hundred rupees hundred and fifty ರುಪೀಸ್ಗೆ sale ಮಾಡ್ಕೋಬೋದು.
ಹ್ಞೂ ಫ್ಯಾನ್ಸಿ ಐಟಮು ಸಿಗುತ್ತೆ.
ಓಕೆ, ಫ್ಯಾನ್ಸಿಯಲ್ಲಿ ಬ್ಲೌಸ್ ಪೀಸು ಎಲ್ಲ ಒನ್ ಮೀಟರ್ ಬರುತ್ತೆ ನಿಮಗೆ.
ಒನ್ ಮೀಟರ್ ಇವಾಗೆಲ್ಲ ಟ್ರೆಂಡಿಂಗ್ ಐತೆ ಇದೆಲ್ಲ
ಎಲ್ಲ ಟ್ರೆಂಡಿಂಗ್ ಡಿಸೈನ್ಸು ತೋರಿಸ್ತಾ ಇರೋದೆಲ್ಲ ನೋಡಿ, ಎಲ್ಲ ಒನ್ ಮೀಟರ್ ಬರುತ್ತೆ.
ನೋಡಿ. ಈ ಥರ
ಚೆನ್ನಾಗಿದೆ. ಇದರಲ್ಲೂ ತುಂಬ ಕಲರ್ಸ್ ಮತ್ತು ಡಿಸೈನ್ಸು ಅವೈಲಬಲ್ ಇದೆ
ಈ ಥರ ಡಿಸೈನ್
ನೋಡಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಬರೀ sixty eight rupees ಬೀಳುತ್ತೆ.
so shop visit ಮಾಡಿ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡಿದ್ರೆ ಬೆಟರು, ವಿಡಿಯೋ ಕಾಲ್ ತೊಗೊಳೋದಕ್ಕಿಂತ. ಅಷ್ಟು ವೆರೈಟೀಸ್ ಇದೆ.
ಸಿಕ್ಸ್ಟಿ ಏಯ್ಟ್ ರುಪೀಸ್ ಬೀಳುತ್ತೆ.
ಅರವತ್ತೆಂಟು ರೂಪಾಯಿ ಅಂತೆ ನೋಡಿ. ಡಿಸೈನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ಇದೆಲ್ಲ ಒನ್ ಟ್ವೆಂಟಿಗೆ hundred, one twenty, one thirty sale ಮಾಡ್ಬೋದು.
One twenty one thirty sale ಮಾಡ್ಬೋದಂತೆ. ಓಕೆ,
ಇನ್ನು ಇದು ಫ್ಯಾನ್ಸಿ ಸೀಕ್ವೆನ್ಸ್ ವರ್ಕು ಇವಾಗೆಲ್ಲ ಟ್ರೆಂಡಿಂಗ್ ಐತೆ ಸೀಕ್ವೆನ್ಸ್ ವರ್ಕು ಎಲ್ಲ.
ಸೀಕ್ವೆನ್ಸ್ ವರ್ಕ್ ಇದೆಯಾ? ಹ್ಞೂ
ಈ ಥರ
ಸೊ ಸೀಕ್ವೆನ್ಸ್ ವರ್ಕಲ್ಲಿ ನೋಡಿ ಈ ಥರ ಬರುತ್ತೆ. ಇದು ಕೂಡ ಒನ್ ಮೀಟರು. ಕಲರ್ಸ್ ಆಪ್ಷನ್ಸ್ ಇದೆ, ಡಿಸೈನ್ಸು ಬೇರೆ ಬೇರೆ ಸಿಗುತ್ತೆ.
ಈ ಥರ ಎಲ್ಲ ಫ್ಯಾನ್ಸಿ ಡಿಸೈನ್.
ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಅಷ್ಟೇ ಫ್ರೆಂಡ್ಸ್. ಎಷ್ಟು ಸರ್ ಇದು?
ಇದು ಐತೆ ಸೆವೆಂಟಿ ಫೈವ್ ರುಪೀಸ್ದು.
ಬರೀ ಎಪ್ಪತ್ತೈದು ರೂಪಾಯಿ ಅಂತೆ. ಹೊರಗಡೆ ಇದೆಷ್ಟು ಸೇಲ್ ಮಾಡ್ಬೋದು sir?
One fifty one forty ಕಮ್ಮಿ ಸೇಲ್ ಮಾಡೋಣ ನಮ್ಮ hundred rupees.
Okay, one fifty rupees sale ಆಗತ್ತಂತೆ ನೋಡಿ. ಚೆನ್ನಾಗಿದೆ, ಕಲರ್ಸ್ ಆಪ್ಷನ್ಸು, ಡಿಸೈನ್ಸು ಎಲ್ಲ ಸೀಕ್ವೆನ್ಸ್ ಇದೆ. ಚೆನ್ನಾಗಿದೆ ಸರ್ ಡಿಸೈನ್ಸ್ ಎಲ್ಲ ನೋಡಿ.
ಇದರಲ್ಲಿ ಬೇಜಾನ್ ಡಿಸೈನ್ ಐತೆ ನಮ್ಮ ಹತ್ರ.
ಇನ್ನೂ ತುಂಬ ವೆರೈಟಿ ಡಿಸೈನ್ ಸಿಗತ್ತಾ?
ಇದರಲ್ಲಿ ನಾಲ್ಕೈದು ಸೆವೆಂಟಿ ಏಯ್ಟ್ದು ಐತೆ, ಏಯ್ಟಿ ಫೈವ್ ರೇಂಜ್ದು ಐತೆ.
ಓಕೆ, ಇನ್ನು ಕ್ವಾಲಿಟಿ ವೈಸು ಸಿಗತ್ತೆ. ಓಕೆ, ಸೊ ಇದರಲ್ಲೂ ನಿಮಗೆ ಕ್ವಾಲಿಟಿ ವೈಸು ಬೇರೆ ಬೇರೆ ಸಿಗತ್ತೆ.
ಇನ್ನು ಕ್ವಾಲಿಟಿ ವೈಸ್
ಬಾಂದಿನಿ ಡಿಸೈನ್ಸಲ್ಲಿ ನೆಕ್ಸ್ಟು.
ಫುಲ್ ಟ್ರೆಂಡಿಂಗ್ ಐತೆ ಇದೆಲ್ಲ ಐಟಮ್.
ಹ್ಞೂ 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 ಇವಾಗ ತೋರಿಸ್ತಿರೋದೆಲ್ಲ ಟ್ರೆಂಡಿಂಗ್ ಡಿಸೈನ್ಸು. ಇವಾಗ ತೋರಿಸ್ತಿರೋದು ನೋಡಿ, ಇದು ಬಾಂದಿನಿ, ಒನ್ ಮೀಟರ್ ಬರುತ್ತೆ.
ಒನ್ ಮೀಟ್ರದ್ದು
ಪ್ರೈಸ್ ಏನಿದೆ ಸರ್ ಇದು?
ಇದು ಐತೆ ಏಯ್ಟಿ ಫೈವ್ ರೇಂಜು.
ಎಂಬತ್ತೈದು ರೂಪಾಯಿ, eighty five range, one fifty sale ಆಗುತ್ತಂತೆ.
one ಫಿಫ್ಟಿಗೆ sale ಆಗುತ್ತೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ.
ಇಷ್ಟು ಕಲರ್ಸ್ ಅವೈಲಬಲ್ ಇದೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ ನೋಡಿ, ಚೆನ್ನಾಗಿದೆ.
ಹಾಂ,
ಇಷ್ಟು ಕಲರ್ಸ್ ಅವೈಲಬಲ್ ಇದೆ. ಇನ್ನೂ ನಿಮಗೆ ಕ್ವಾಲಿಟಿ ವೈಸು ಸಿಗ್ತಾ ಹೋಗುತ್ತೆ. ಸೊ ಸ್ಯಾಂಪಲ್ಗೆ ಇಷ್ಟು ತೋರಿಸಿದ್ದೀವಿ, ನಿಮಗೆ ಬೇರೆ ಕ್ವಾಲಿಟಿ ಅಥವಾ ಕಲರ್ಸು ಸಿಂಗಲ್ ಕಲರ್ ಬೇಕು ಅಂದ್ರೂ ಸಿಗುತ್ತೆ ನೋಡಿ. ಚೆನ್ನಾಗಿದೆ, ಇಷ್ಟು ಕಲರ್ಸ್ ಅವೈಲಬಲ್ ಇದೆ.
ಎಲ್ಲ ಕ್ವಾಲಿಟಿ ಒಳ್ಳೆದು ಬರುತ್ತೆ.
ಓಕೆ, ಎಂಬತ್ತೈದು ರೂಪಾಯಿ ಅಲ್ವಾ?
ಹ್ಞೂ ಈ ಥರ ವರ್ಕ್ ಇವಾಗೆಲ್ಲ ಟ್ರೆಂಡಿಂಗ್ ಗ್ಲಾಸ್ ವರ್ಕ್.
ಓಕೆ ಸರ್, ಚೆನ್ನಾಗಿದೆ. ಗ್ಲಾಸ್ ವರ್ಕಲ್ಲಿ ಫ್ಯಾನ್ಸಿ ವರ್ಕ್ ಐಟಮ್ ಬರುತ್ತೆ ನೋಡಿ.
ಅದು ಕೈಗೆ ಡಿಸೈನ್,
ಹ್ಞೂ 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 ನೋಡಿ ಹ್ಯಾಂಡ್, ಇದು ಸ್ಲೀವ್ ಡಿಸೈನು, ಬಾಡಿ ಫುಲ್ಲು ಅಲ್ಲಲ್ಲೇ ಬುಟ್ಟ ಥರ ಡಿಸೈನ್ ಮಾಡಿದ್ದಾರೆ.
ಹ್ಯಾಂಡ್ಗೆ ಡಿಸೈನ್, ಇದು ಬಾಡಿಗೆ ಈ ಥರ. ಇದ್ರಲ್ಲಿ ಕಲರ್ಸು ಒಳ್ಳೆ ಒಳ್ಳೆ ಕಲರ್ಸ್ ಬರುತ್ತೆ.
ಚೆನ್ನಾಗಿದೆ ನೋಡಿ. ಗ್ಲಾಸ್ ವರ್ಕ್ ಡಿಸೈನು, ಫಿನಿಶಿಂಗ್ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಅಂತಿಂಥದ್ದಲ್ಲ, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಫಿನಿಶಿಂಗು ನೀಟಾಗಿ ಕೊಟ್ಟಿದ್ದಾರೆ. ಪ್ರೈಸ್ ಏನಿದೆ ಸರ್ ಇದು?
ಇದು ninety five one one piece two ಫಿಫ್ಟಿಗೆ sale ಆಗುತ್ತೆ.
Ninety five rupees.
Two hundred, two fifty, one fifty
Okay, two fifty ರುಪೀಸ್ಗೆ sale ಆಗುತ್ತಂತೆ. Ninety five rupees wholesale ಇವ್ರ ಹತ್ರ ಬಂಡಲ್ ತೊಗೊಂಡ್ರೆ. ಚೆನ್ನಾಗಿದೆ ಸರ್. ಎಷ್ಟು ಕಲರ್ಸ್ ಆಪ್ಷನ್ಸ್ ಇದೆ, ಇನ್ನೂ ಕಲರ್ಸ್ ಇದೆ, ಬಟ್ ಸ್ಯಾಂಪಲ್ಗೆ ಇಷ್ಟು ತೋರಿಸಿರ್ತೀವಿ. ಯಾರಿಗಾದ್ರೂ ಬೇಕಿದ್ರೆ ಕೊರಿಯರ್ ಆಪ್ಷನ್ ತೊಗೋಬೋದು ಅಥವಾ ಶಾಪ್ ವಿಸಿಟ್ ಕೂಡ ಮಾಡ್ಬೋದು.
ಬೇಜಾನ್ ಡಿಸೈನ್ ಐತಮ್ಮ ಇದರಲ್ಲಿ ಇಷ್ಟು ಡಿಸೈನ್ಸ್ ಐತೆ.
ಹ್ಞೂ ಬ್ಲೌಸಲ್ಲೇ ತುಂಬ ಫೈವ್ ಹಂಡ್ರೆಡ್ ಐಟಮ್ಸ್ ಇದೆ. ಡಿಸೈನ್ಸ್ ನಿಮಗೆ ಪ್ಯಾಟರ್ನ್ ಸಿಗ್ತಾ ಹೋಗುತ್ತೆ. ಸೊ ಎಲ್ಲ ತೋರ್ಸೋಕ್ಕಾಗೋದಿಲ್ಲ ನೋಡಿ.
ಈ ಥರ ಫುಲ್ ದೊಡ್ಡ ಬಾರ್ಡ್ರ್ ಈ ಥರ ಇದು.
ಇದು ಕೂಡ ಎಂಬ್ರಾಯ್ಡಿಂಗ್ ವರ್ಕು ಫುಲ್ ಈ ಥರ ಬರುತ್ತೆ.
ಇದರಲ್ಲೂ ಬೇಜಾನ್ ಡಿಸೈನ್ ಐತೆ. ಈ ಥರ ಕಲರ್ಸ್ ಚೇಂಜ್ ಬರುತ್ತೆ.
ಹ್ಞೂ ಕಲರ್ಸು ಆಪ್ಷನ್ಸ್ ಇದೆ ನೋಡಿ, ಬೇಜಾನ್ ಕಲರ್ಸ್ ಆಪ್ಷನ್ಸ್ ಇದೆ ನೋಡಿ. ಇಷ್ಟು ಕಲರ್ಸ್ ಬರುತ್ತೆ. ಇದೇ ಥರ ವರ್ಕ್ ಮೆಟೀರಿಯಲ್ಲು ಬ್ಲೌಸ್ ಪೀಸಲ್ಲಿ ನಿಮಗೆ ಇನ್ನೂ ತುಂಬ ವೆರೈಟೀಸ್ ಇದೆ.
ಇನ್ನು ಬೇ ಕಾಸ್ಟ್ಲಿ ಇದೆ ಇದು.
ಕಾಸ್ಟ್ಲಿ ರೇಂಜು ಬೀಡ್ಸ್ ವರ್ಕಲ್ಲಿ ಫುಲ್ ಬ್ಲೌಸ್ ವರ್ಕ್ ಮಾಡಿರ್ತಾರೆ. ಹೊರಗಡೆ ಬ್ಲಾ ನೀವು ವರ್ಕ್ ಮಾಡಿಸೋದೇ ಬೇಡ, ಆ ರೀತಿ ವರ್ಕ್ ಮಾಡಿರ್ತಾರೆ. ಇದು ನೋಡಿ, ಫುಲ್ ಬೀಡ್ಸ್ ವರ್ಕ್ ಇರುತ್ತೆ.
ಈ ಥರ ಇದೆಲ್ಲ seven hundred, six hundred, five hundred sale ಆಗುತ್ತೆ. ಟೂ ಟ್ವೆಂಟಿ ಫೈವ್ ಹೋಲ್ಸೇಲ್ ಬರುತ್ತೆ.
ಓಕೆ, ಹೊರಗಡೆ ಸೆವೆನ್ ಹಂಡ್ರೆಡ್ ಸೇಲ್ ಆಗುತ್ತೆ.
ಹೋಲ್ಸೇಲ್ ಟು ಇಸ ಕೊಟ್ಟರೆ ಎರಡು ಸಾವಿರ ಆ ಥರ ತಗೊತಾರೆ.
ಚೆನ್ನಾಗಿದೆ. ಎರಡು ಸಾವಿರ ಆಗುತ್ತೆ. ಹೌದು, ಫಿನಿಶಿಂಗ್ ಚೆನ್ನಾಗಿದೆ. ಕಲರ್ಸ್ ನೋಡಿ ಇಷ್ಟು ಬರುತ್ತೆ.
ಇದರಲ್ಲಿ ಕಲರ್ಸು ಒಳ್ಳೆ ಫ್ಯಾನ್ಸಿ ಫ್ಯಾನ್ಸಿ
ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಚೆನ್ನಾಗಿದೆ ನೋಡಿ. ನೋಡಿ ಫುಲ್ ಈ ಥರ ವರ್ಕ್ ಮಾಡಿರ್ತಾರೆ. Blouse full front back sleeve ಎಲ್ಲ ನಿಮಗೆ ಈ ಥರ ಬೀಡ್ಸ್ ವರ್ಕ್ ಮಾಡಿರ್ತಾರೆ. ಕಲರ್ಸು ತುಂಬಾ ಇದೆ. ಇಷ್ಟು ಕಲರ್ಸ್ ಆಪ್ಷನ್ಸ್ ಸಿಗುತ್ತೆ. ಇದೇ ಥರ ವರ್ಕಲ್ಲಿ ತುಂಬ ವೆರೈಟೀಸ್ ನೋಡ್ಬೋದು.
ಬೇಜಾನ್ ವೆರೈಟಿ ಐತಿ ಇದ್ರ. ನೀವು ಈ ಥರ ಗೋಲ್ಡ್, ಬರೀ ಗೋಲ್ಡ್ ಬೇಕು, ಸಿಲ್ವರ್ ಬೇಕು, ಈ ಥರ ಬ್ಲ್ಯಾಕ್ ಬೇಕು, ಬರೀ ಬ್ಲ್ಯಾಕ್ ಬೇಕು, ಬ್ಲ್ಯಾಕು ಬರುತ್ತೆ.
ಓಕೆ, ಬರೀ ಗೋಲ್ಡು ಎಂಬ್ರಾಯ್ಡಿಂಗ್ ವರ್ಕಲ್ಲಿ ಬರೀ ಗೋಲ್ಡು ಸಿಗುತ್ತೆ. ಅದು ಕೂಡ ವರ್ಕ್ ಮಾಡಿದ್ದಾರೆ.
ಬ್ಲ್ಯಾಕು ಮತ್ತು ಗೋಲ್ಡು ಎರಡು ಸಿಗುತ್ತೆ.
ಗೋಲ್ಡು ಕೂಡ ಸಿಗುತ್ತೆ. ಸೊ ಇದು ಕೂಡ ವರ್ಕ್ ಮಾಡಿರೋಂಥದ್ದೇ. ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ sir wholesale?
ಎಲ್ಲ ಈ ಥರ Ninety five ಇಂದ ನೈಂಟಿ ಫೈವ್, ಒನ್ ಫಿಫ್ಟೀನು, ನೂರ ಹದಿನೈದು ಈ ಥರ
Ninety ಫೈವಿಂದ ಸ್ಟಾರ್ಟ್ ಆಗುತ್ತೆ. ವರ್ಕ್ ಮಾಡಿರೋಂಥದ್ದು ನಿಮಗೆ ಸ್ಟಾರ್ಟಿಂಗ್ ನೈಂಟಿ ರು ನೈಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನೂರ ಹದಿನೈದು ರೂಪಾಯಿ, ಒನ್ ಫಿಫ್ಟೀನ್ ರುಪೀಸು ಈ ಥರ. ಓಕೆ, ವೆರೈಟೀಸ್ ಮೇಲೆ ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಎಲ್ಲ ಹೊಸ ಹೊಸ ವೆರೈಟಿ ಸಿಗುತ್ತೆ. ಫೈವ್ ತೌಸಂಡ್ ವೆರೈಟಿ ಐತಮ್ಮ.
ನ್ಯೂ ಕಲೆಕ್ಷನ್ಸು ತುಂಬಾ ಬಂದಿದೆ ನೋಡಿ.
ಈ ಥರ
ಸೊ ಯಾರಿಗಾದ್ರೂ ನಿಮಗೆ ನ್ಯೂ ಕಲೆಕ್ಷನ್ಸ್ನ ಶಾಪಿಗೆ ಆ್ಯಡ್ ಮಾಡ್ತೀನಿ ಅಂದರೆ ಸೊ ಒಂದ್ಸಲ ಶಾಪ್ ವಿಸಿಟ್ ಮಾಡಿ ಐಟಮ್ಸ್ನ ಪರ್ಚೇಸ್ ಮಾಡ್ಕೊಂಡು ಹೋಗಿ. ತುಂಬಾ ರೀಸನಬಲ್ ಪ್ರೈಸಲ್ಲಿ ನೀವು ಬ್ಲೌಸ್ ಪೀಸಸ್ಗಳನ್ನ ನೋಡ್ಬೋದು. ಸ್ಟಾರ್ಟಿಂಗ್ ಹತ್ತು ರೂಪಾಯಿ ಹತ್ತು ರೂಪಾಯಿಂದ ನಿಮಗೆ ಬ್ಲೌಸ್ ಪೀಸ್ಗಳು ಸಿಗುತ್ತೆ ಫ್ರೆಂಡ್ಸ್. ಚೆನ್ನಾಗಿದೆ ಮಾತ್ರ.
ಬ್ಲೌಸಸ್
ಕಲಂಕಾರಿ ಡಿಸೈನಲ್ಲಿ ಕಲಂಕಾರಿ blouses, full cotton, quality ಚೆನ್ನಾಗಿದೆ.
ನಂಬರ್ ಒನ್ ಕ್ವಾಲಿಟಿ ಐತೆ. ಇದೆಲ್ಲ ಒನ್ ಫಿಫ್ಟಿಗೆ ಸೇಲ್ ಆಗುತ್ತೆ.
ಒನ್ ಫಿಫ್ಟಿಗೆ ಸೇಲ್ ಆಗುತ್ತೆ. ನಿಮ್ಮ ಹತ್ರ ಎಷ್ಟು sir wholesale price?
ಇದು ನಿಮಗೆ whole seventy eight rupees.
Seventy eight rupees, ಎಪ್ಪತ್ತೆಂಟು ರೂಪಾಯಿ ಅಂತ ಇವ್ರ ಹತ್ರ ಸಿಂಗಲ್ ಪೀಸು. ನೀವು ಒನ್ ಫಿಫ್ಟಿಗೆ ಸೇಲ್ ಮಾಡ್ಬೋದು ನೋಡಿ.
ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟ್
ಬಟ್ಟೆ ಡಿಸೈನ್ ಈ ಥರ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿದೆ.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ.
ತುಂಬಾ ಕಲರ್ಸ್ ಆಪ್ಷನ್ಸ್ ಇದೆ ಇದರಲ್ಲೂ ಕೂಡ.
ವೈಟ್ ಕಲರ್ ಮೇಲೆ
ಎಪ್ಪತ್ತೈದು ರೂಪಾಯಿ. ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ, ಕಾಟನಲ್ಲಿ ಸೂಪರ್ ಆಗಿದೆ ಕ್ವಾಲಿಟಿ ವೈಸು.
ಇದೆಲ್ಲ ಒಂದ್ಸಲಿ ಎಲ್ಲ ರಿಪೀಟ್ ಬರ್ತಾರೆ ಕಸ್ಟಮರ್, ಹುಡ್ಕೊಂಡು ಹುಡ್ಕೊಂಡು ಬರ್ತಾರೆ.
ಓಕೆ
ಈ ಥರ ಬಂಚ್ ಬರುತ್ತೆ ಟ್ವೆಂಟಿ ಫೈವ್ ಪೀಸ್ದು.
ನೋಡಿ colours, twenty five piece bunch ಬರುತ್ತೆ.
ಇದರಲ್ಲಿ ಬರೀ ಬ್ಲ್ಯಾಕ್ ಬೇಕು, ಬರೀ ಬ್ಲ್ಯಾಕು ಸಿಗುತ್ತೆ ಥರ.
ಓಕೆ, ಬರೀ ಬ್ಲ್ಯಾಕು ಸಿಗುತ್ತೆ. ಓಕೆ, ಇದರಲ್ಲೂ ನೀವು ಸಿಂಗಲ್ ಕಲರೇ ಬೇಕು ಅಂದರೂ ಕೂಡ ಸಿಗುತ್ತೆ, ಮಲ್ಟಿ ಕಲರ್ ಬೇಕು ಅಂದ್ರೂ ಕೂಡ ತೊಗೋಬೋದು. ಸೊ ನೋಡಿ ಎಲ್ಲ ಸಿಂಗಲ್ ಕಲರ್ಸ್, ಇದೆಲ್ಲ ಎಂಬತ್ತು ರೂಪಾಯಿನೇ.
ಇದರಲ್ಲಿ ವರ್ಕ್ ಬೇಕು, ಬೇಕು ವರ್ಕ್ ಐಟಮು ಐತೆ.
ವೆಲ್ವೆಟಲ್ಲೇ ವರ್ಕ್ ಮಾಡಿರೋವಂಥದ್ದು.
ಇದೆಲ್ಲ ಒನ್ ಫಿಫ್ಟಿ ರೇಂಜಾ?
ಹಾಂ, ಒನ್ ಫಾರ್ಟಿ ಫೈವ್ ಐತೆ, one eighty five ಐತೆ.
One forty five range.
ಕ್ವಾಲಿಟಿ ಪ್ರೀಮಿಯಂ ಕ್ವಾಲಿಟಿದು ಬರುತ್ತೆ.
ಚೆನ್ನಾಗಿದೆ quality, premium quality one forty five ಅಂತೆ ನೋಡಿ, ತುಂಬಾ ಚೆನ್ನಾಗಿದೆ.
ಮತ್ತೆ ಕ್ವಾಲಿಟಿ ಪ್ರೀಮಿಯಂ ಬರುತ್ತೆ. ಇದರಲ್ಲಿ ಕಮ್ಮಿದು ಬೇಕು, ಇನ್ನೊಂದು ಕಮ್ಮಿದು ಐತೆ.
ಓಕೆ, ಫುಲ್ ಸಾಫ್ಟ್ ಬರುತ್ತೆ. ಇದ್ರಲ್ಲಿ ಕೂಡ ಕಮ್ಮಿದು ಸಿಗುತ್ತೆ. ಸ್ಟಾರ್ಟಿಂಗ್ ಎಂಬತ್ತು ರೂಪಾಯಿಂದನೂ ಸಿಗುತ್ತೆ ಫ್ರೆಂಡ್ಸ್ ವೆಲ್ವೆಟಲ್ಲಿ.
ಈ ಥರ ನೈಂಟಿ ಫೈವ್ ರೇಟ್ದು ಬರುತ್ತೆ.
ಇದು ನೈಂಟಿ ಫೈವ್ ರುಪೀಸ್. ಓಕೆ, ಇದೆಲ್ಲ ಯಾ ನೈಂಟಿ ಫೈವ್ ರುಪೀಸ್, ತೊಂಬತ್ತೈದು ರೂಪಾಯಿ.
ಹಾಂ, ಎಲ್ಲ ಬೇರೆ ಬೇರೆ.
ಓಕೆ ನೋಡಿ, ಚೆನ್ನಾಗಿದೆ.
Pure Banarasi blouse
Pure Banarasi blouse pieces.
ಈ ಥರ
ಓಕೆ, ಬನಾರಸಿಲೂ ಸಿಗುತ್ತೆ ಫ್ರೆಂಡ್ಸ್ ನೋಡಿ. ಯಾರಿಗಾದ್ರೂ ಸ್ಯಾರಿ ಮ್ಯಾಚಿಂಗ್ ಬೇಕು ಅಂದರೆ ತೊಗೊಂಡು ಹೋಗ್ತಾರೆ. ಸೊ ನೀವು ಈ ಥರ ಬಂಡಲಲ್ಲಿ ತೊಗೊಂಡು ಹೋಗ್ಬಿಟ್ರೆ ಸೇಲ್ ಆಗುತ್ತೆ. ಏನು ಪ್ರೈಸ್ ಇದೆ ಸರ್ ಇದು ಸ್ಟಾರ್ಟಿಂಗು?
ಏಯ್ಟಿ ಫೈವ್ ರುಪೀಸ್ಗೆ.
ಎಂಬತ್ತೈದು ರೂಪಾಯಿ, ಬರೀ ಎಂಬತ್ತೈದು ರೂಪಾಯಿ ಅಂತೆ ನೋಡಿ.
ಗೋಲ್ಡು ಸಿಲ್ವರು ಎಲ್ಲ ನಮ್ಮ ಹತ್ರ ಬೇಜಾನ್ ಡಿಸೈನ್ ಐತೆ, ಫೈವ್ ಹಂಡ್ರೆಡ್ ವೆರೈಟೀಸ್ ಐತೆ.
ಚೆನ್ನಾಗಿದೆ ಬನಾರಸಿಯಲ್ಲಿ. ಹೌದೌದು, ಐನೂರು ಡಿಸೈನ್ ಇದೆಯಂತೆ ಬ್ಲೌಸ್ ಪೀಸು.
ನೀವು ವಿಡಿಯೋ ಕಾಲ್ ಮಾಡಿ,
ಆ ಥರ ಎಷ್ಟು ಪ್ಯಾಟರ್ನ್ ಬೇಕೆಲ್ಲ ಸಿಗತ್ತೆ.
ಯಾ ಅಂಗಡಿಗೆ ವಿಸಿಟ್ ಮಾಡಿ, ನೀವು ಯಾ ಅಂಗಡಿಗೆ ವಿಸಿಟ್ ಮಾಡಿ, ಯಾ ವಿಡಿಯೋ ಕಾಲ್ ಮಾಡಿ, ಯಾವ ಥರ ಬೇಕು ಲೈಟು ಎಲ್ಲ
ಶಾಪ್ ವಿಸಿಟ್ ಮಾಡಿದ್ರೆ ಮೋರ್ ವೆರೈಟೀಸ್ನ ನೋಡ್ಬೋದು. ವಿಡಿಯೋದಲ್ಲಿ ನಾನು ಅಷ್ಟೊಂದು ಎಲ್ಲ ತೋರ್ಸೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಒಟ್ಟಿನಲ್ಲಿ ಸ್ಟಾರ್ಟಿಂಗ್ ಹತ್ತು ರೂಪಾಯಿಂದ ನಿಮಗೆ ಬ್ಲೌಸ್ ಪೀಸ್ಗಳು ಸಿಗತ್ತೆ.
ಯಾವ ಥರ ಬೇಕು ಆ ಥರ ಡಿಸೈನ್.
ಲೆಗ್ಗಿನ್ಸು ಸಿಗತ್ತೆ, ಪೆಟಿಕೋಟ್ ಸಿಗತ್ತೆ, ವೆಲ್ವೆಟಲ್ಲಿ ಸಿಗತ್ತೆ, ಇಕ್ಕಟ್ಟಲ್ಲಿ ಸಿಗತ್ತಂತೆ ನೋಡಿ.
ಇದರಲ್ಲಿ ಈ ಕತ್ತು ಬೇಕು, ಈ ಕತ್ತು
ಇದೆಲ್ಲ ಏನು ಪ್ರೈಸ್ ಇದೆ ಸರ್ ಇಕ್ಕಟ್ಟಲ್ಲಿ?
ಸಿಕ್ಸ್ಟಿ ಫೈವ್, ಸೆವೆಂಟಿ ಫೈವ್.
ಅರವತ್ತೈದು ರೂಪಾಯಿ, ಸೆವೆಂಟಿ ಫೈವ್, ಓಕೆ, ಎಪ್ಪತ್ತೈದು ರೂಪಾಯಿ.
ಇದರಲ್ಲಿ ಇಕ್ಕತ್ನಲ್ಲಿ ಐವತ್ತು ರೂಪಾಯಿ ಬೇಕು, ಫಿಫ್ಟಿ ರುಪೀಸ್.
ಓಕೆ, ಇಕ್ಕಟ್ಟಲ್ಲೇ ನಿಮಗೆ ಐವತ್ತು ರೂಪಾಯಿದು ಸಿಗುತ್ತಂತೆ ಈ ಥರ ಬಟ್ಟೆನಲ್ಲಿ.
ನಿಮಗೆ ಯಾವ ಡಿಸೈನಲ್ಲಿ ಯಾವ ರೇಂಜು ಬೇಕು ಎಲ್ಲ ರೇಂಜ್ ಸಿಗುತ್ತೆ.
ಚೆನ್ನಾಗಿದೆ. ಹಾಂ ಹಾಂ ಹಾಂ
ಈ ಥರ ಬೇಕು ನಿಮಗೆ light colours forty five ರೇಂಜ್ದು.
Light colour forty five rupees range.
ಇದರಲ್ಲಿ ಡಾರ್ಕ್ ಕಲರ್ ಬರುತ್ತೆ, ಲೈಟ್ ಕಲರ್ ಬರುತ್ತೆ.
Okay, dark colour, light colour ಎಲ್ಲದೂ ಸಿಗತ್ತೆ.
ಈ ಥರ ಫ್ಲೋರಲ್ ಪ್ರಿಂಟ್ ಬೇಕು, ಆರ್ಗೆನ್ಸು ಆರ್ಗೆನ್ಸು. ಈ ಥರ ಕಲಂಕರಿ ಬೇಕು, ಕಲಂಕರಿ ಬೇರೆ ಬೇರೆ sixty five, seventy five ಎಲ್ಲ ಬೇರೆ ಬೇರೆ.
ಆರ್ಗೆನ್ಸಾದಲ್ಲಿ ಏನು ಪ್ರೈಸ್ ಇದೆ ಸರ್ ಇದು? ಇದು sixty five ಸೆವೆನ್. ಓಕೆ, ಚೆನ್ನಾಗಿದೆ.
ಈ ಥರ ಪ್ರೀಮಿಯಮ್ದು ಬೇಕು, ಈ ಥರ ಪ್ರೀಮಿಯಮ್ದು, ಈ ಥರ ಕಾಟನ್ ಮೇಲೆ, ಹಾಂ ಕಾಟನ್ ಮೇಲೆ ಬೇಕು, ಈ ಥರ ಕಾಟನ್ದು, ಈ ಥರ ಬುಟ್ಟೀಸು, ಈ ಥರ ಹಕೋಬಾ ಪ್ರಿಂಟು.
ಕಲಂಕಾರಿಯಲ್ಲೇ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಇದೆಲ್ಲ ಒನ್ ಒನ್ ಮೀಟರ್ ಬಂದೇ ಬರುತ್ತೆ ನಿಮಗೆ. ಕಾಟನಲ್ಲೂ ಸಿಗತ್ತೆ. ಸೊ ಕಾಟನ್ ಏನು ಪ್ರೈಸ್ ಇದೆ ಸರ್ ಸ್ಟಾರ್ಟಿಂಗ್? ಹಕೋಬಾ ಪ್ರಿಂಟು
ಕಾಟನ್ ಸ್ಟಾರ್ಟಿಂಗ್ ಐವತ್ತು ರೂಪಾಯಿಂದ ಬರುತ್ತೆ.
ಐವತ್ತು ರೂಪಾಯಿಂದನೂ ಸಿಗತ್ತೆ ನೋಡಿ.
ಈ ಥರ ಪ್ರೀಮಿಯಮ್ದು ಜೆಕಾರ್ಡ್ ಬೇಕು, ಜೆಕಾರ್ಡು
ತುಂಬ ವೆರೈಟೀಸ್ ಇದೆ. ಜಕಾರ್ಡಲ್ಲೂ ಇದೆ ಅಂತೆ ನೋಡಿ, ಜಕಾರ್ಡಲ್ಲಿ ಕೂಡ ಇದೆ fancy.
ಈ ಥರ fancy fancy
So ಜಕಾರ್ಡಲ್ಲಿ starting price seventy five, eighty five.
seventy five, eighty five ಯಾವ ರೇಂಜ್ ಬೇಕು ಆ ರೇಂಜ್ ಐತೆ.
Okay, so ಅದಕ್ಕೋಸ್ಕರ ನೀವು ಶಾಪ್ ವಿಸಿಟ್ ಮಾಡಿದ್ರೇ ಮೋರ್ ವೆರೈಟೀಸ್ನ ನೋಡ್ಬೋದು ಫ್ರೆಂಡ್ಸ್. ಕ್ವಾಲಿಟಿ ವೈಸ್ ನೋಡ್ಕೊಂಡು ತೊಗೋಬೋದು.
ಬನ್ನಿ ನೀವು ಅಂಗಡಿಗೆ ಬನ್ನಿ.
ಬಾರ್ಡ್ರ್ ಐಟಮ್ ಕೂಡ ಸಿಗತ್ತಾ?
ಈ ಥರ fancy,
okay, fancy border item ಚೆನ್ನಾಗಿದೆ ನೋಡಿ.
ಈ ಥರ ಬಾರ್ಡರ್ ಕಾಟನ್ ಮೇಲೆ ಬೇಗ ನೀವು ಅಂಗಡಿಗೆ ವಿಸಿಟ್.
ಹಾಂ, ಕೆಳಗಡೆ ಬಾರ್ಡ್ರ್ ಬರುತ್ತೆ. ಹಾಂ ಹೌದು, ವೆಲ್ವೆಟಲ್ಲೆಲ್ಲ ಸಿಂಗಲ್ ಕಲರ್ ಬೇಕಂದ್ರೂ ಸಿಗತ್ತೆ.
ಯಾವ ಯಾವುದು ಬೇಕು, ಸಿಂಗಲ್, ಮಲ್ಟಿ ಕಲರ್ ಎಲ್ಲ ಐತೆ.
ಸೊ ಮಲ್ಟಿ ಕಲರ್ ಬೇಕಂದ್ರೂ ತೊಗೋಬೋದು. ಇದೆಲ್ಲ ನಿಮಗೆ ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್.
ಏಯ್ಟಿ ರುಪೀಸ್ ಆಲ್.
ಯಾ ಬರೀ ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ವೆಲ್ವೆಟಲ್ಲಿ. ಕಾ ಇದು ಕ್ವಾಲಿಟಿ ಚೆನ್ನಾಗಿದೆ.
Black ಕಲರ್ದು ಐತೆ.
ಸೊ ಬರೀ ಬ್ಲ್ಯಾಕ್ ಬೇಕು ಅಂದ್ರೂ ಸಿಗುತ್ತೆ ನೋಡಿ. ಇದೆಲ್ಲ ಅದೇನೆ. ಬ್ಲೌಸ್ ಪೀಸಲ್ಲಿ ತುಂಬ ಆಪ್ಷನ್ ಸಿಗುತ್ತೆ. and ಫಾಲ್ಸು ಲೈನಿಂಗ್ ಕೂಡ ಸಿಗುತ್ತೆ.
lining fall bundle ಬೇಕು, lining fall
lining ಎಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸ್ ಇದೆ sir?
lining twenty rupees, twenty one, twenty three.
twenty ರುಪೀಸಿಂದ. Fall
Fall dozen ಬರುತ್ತೆ ನೂರ ಇಪ್ಪತ್ತೆಂಟು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ ಬೀಳುತ್ತೆ.
ನೂರ ಇಪ್ಪತ್ತೆಂಟು ರೂಪಾಯಿ. ಓಕೆ, ಒಂದು ಡಜನ್ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ fall.
Two by two plain ಐತೆ.
Two by two plain.
ಈ ಥರ ಐವತ್ತು ಬಂಡಲ್ ಬರುತ್ತೆ, ಪ್ಲೈನ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ನೂರು ನೂರು ರೂಪಾಯಿಗೆ ಸೇಲ್ ಆಗುತ್ತೆ.
ನೂರು ರೂಪಾಯಿಗೆ ಸೇಲ್ ಆಗುತ್ತಂತೆ two by two. Okay okay ಹೋಲ್ಸೇಲ್ ಬರೀ ನಲ್ವತ್ತೆಂಟು ರೂಪಾಯಿ, ಹೊರಗಡೆ ಹಂಡ್ರೆಡ್ ರುಪೀಸ್ ಸೇಲ್ ಆಗುತ್ತೆ ಆರಾಮಾಗಿ.
Pure two by two ನಿಮಗೆ wholesale forty eight rupees ಬೀಳುತ್ತೆ. ನಲ್ವತ್ತು ಸೇಲ್ ಮಾಡ್ಬೋದು. ಇದು ಮ್ಯಾಚಿಂಗ್ಗೆ ತಗೊಂಡೋಗ್ತಾರೆ ಆ ಥರ.
ಓಕೆ ಸರ್, ಚೆನ್ನಾಗಿದೆ. ಹಾಂ ಹೌದು, ಲೈಟ್ ಕಲರು ಸಿಗುತ್ತೆ.
ಇದರಲ್ಲಿ ಲೈಟ್ ಕಲರ್ ಬೇಕು, ಲೈಟ್ ಕಲರ್ ಐತೆ.
ಸೂಪರ್. ನೋಡಿ, ಲೈಟ್ ಕಲರ್ ಬೇಕು, ಡಾರ್ಕ್ ಕಲರ್ ಬೇಕು ಕೂಡ ಅದು ಆಪ್ಷನ್ ಸಿಗುತ್ತೆ ನಿಮಗೆ.
ಈ ಆಪ್ಷನ್ ಎಲ್ಲ ಕಡೆ ಎಲ್ಲಿನೂ ಸಿಗಲ್ಲ ಈ ಐಟಮು. ಎಲ್ಲ ಕಡೆ ನಮ್ಮ ನಮ್ಮದು ಸೆವೆನ್ ತೌಸಂಡ್ ಶಾಪ್ಸ್ಗೆ ವಿಸಿಟ್ ಐತೆ ಇದೆಲ್ಲ ಪೂರ್ತಿ.
ಓಕೆ,
ಈ ಥರ ಲೈನಿಂಗ್ ಬೇಕು, ಲೈನಿಂಗು ಈ ಥರ ರೋಲ್ ರೋಲ್ ಬರುತ್ತೆ.
ಲೈನಿಂಗು ಸಿಗುತ್ತೆ ನೋಡಿ. ಸೊ ಲೈನಿಂಗ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್? ಒಂದು ಟ್ವೆಂಟಿ ತ್ರೀ ರುಪೀಸಿಂದ ಪ್ರೀಮಿಯಂ ಕ್ವಾಲಿಟಿ.
ಟ್ವೆಂಟಿ ತ್ರೀ ರುಪೀಸ್ದು ಐತೆ, ಪ್ರೀಮಿಯಂ ಕ್ವಾಲಿಟಿ. ಕಮ್ಮಿದು ಬೇಕು ಟ್ವೆಂಟಿದು ಐತೆ. ಟ್ವೆಂಟಿ ಇನ್ನು ಮೀಡಿಯಮ್ ಬೇಕು ಟ್ವೆಂಟಿ two.
ಓಕೆ, ಕಡಿಮೆ ಕ್ವಾಲಿಟಿ ಬೇಕು ಅಂದರೆ ಇಪ್ಪತ್ತು ರೂಪಾಯಿಂದನೂ ಸಿಗುತ್ತೆ. ಪ್ರೀಮಿಯಂ ಟ್ವೆಂಟಿ ತ್ರೀ Rupees ಎಲ್ಲ ಸಿಗುತ್ತೆ.
ಈ ಥರ ಎಲ್ಲ
ಈ ಥರ ಬಂಡಲ್ ಟು ಬಂಡಲ್ ನೀವು ತೊಗೊಂಡು ಹೋಗಿ ಸೇಲ್ ಮಾಡ್ಕೋಬೋದು ಫ್ರೆಂಡ್ಸ್, ಚೆನ್ನಾಗಿದೆ. ಓಕೆ, ತರ್ಟಿ ಫೈವ್ ರುಪೀಸ್ಗೆ ಆರಾಮಾಗಿ ಸೇಲ್ ಮಾಡ್ಬೋದಲ್ಲ ಸರ್?
ಕಲರ್ಸ್ ಬೇಜಾನ್ ಐತೆ.
ಟ್ವೆಂಟಿ ರುಪೀಸಿಗೆ ತೊಗೊಂಡು ಹೋಗಿ ಮುನ್ನೂರು ಕಲರ್ ಬರುತ್ತಂತೆ, ತ್ರೀ ಹಂಡ್ರೆಡ್ ಕಲರ್ಸ್ ಅವೈಲಬಲ್ ಇದೆ.
ಓ ತ್ರೀ ಹಂಡ್ರೆಡ್ ಕಲರ್ಸ್ ಐತೆ. ಕಲರ್ ಶೇಡ್ ನೀವು ಆಯ್ ಅಂತ ಕಳಿಸಿ.
Okay,
Green blouse, red blouse, matching.
ಬರೀ ಗ್ರೀನ್ ಕಲರ್ ಬ್ಲೌಸು ಸಿಗುತ್ತೆ. ಅಂದರೆ ಸಿಂಗಲ್ ಪೀಸ್ ನಿಮಗೆ ಸಿಂಗಲ್ ಕಲರ್ ಬೇಕು ಅಂದ್ರೂ ಸಿಗುತ್ತೆ.
ಈ ಥರ ಪ್ಯಾಂಟ್, ಈ ಥರ twenty five twenty five piece.
okay, multi Colour ಬೇಕು ನೋಡಿ, ಇದರಲ್ಲೂ ಸಿಗುತ್ತೆ.
ಇದು ಏಯ್ಟಿ ಸೆಂಟಿಮೀಟರ್ ನಿಮಗೆ ಇಪ್ಪತ್ತು ರೂಪಾಯಿ ಬೀಳುತ್ತೆ ಬರುತ್ತೆ.
ಎಂಬತ್ತು ಸೆಂಟಿಮೀಟರ್ ಬರುತ್ತಾ ಇದೆಲ್ಲ? ಏಯ್ಟಿ ಸೆಂಟಿಮೀಟರು ಇಪ್ಪತ್ತು ರೂಪಾಯಿ,
ಒನ್ ಮೀಟ್ರದ್ದು ಐತೆ, ಎಂಬತ್ತು ಐತೆ. ಎಂಬತ್ತು ಇಪ್ಪತ್ತು ರೂಪಾಯಿ, ಒನ್ ಮೀಟ್ರದ್ದು ಇಪ್ಪತ್ತ ಆರು ರೂಪಾಯಿ, ಟ್ವೆಂಟಿ ಸಿಕ್ಸ್.
ಇಪ್ಪತ್ತು ಇಪ್ಪತ್ತಾರು ರೂಪಾಯಿ. ಓಕೆ, ಒನ್ ಮೀಟರ್ದು ಇಪ್ಪತ್ತಾರು ರೂಪಾಯಿ.
ಈ ಥರ ಲೈಟ್ ಕಲರ್ ಶೇಡ್ಸ್ ಬೇಕು, light shades
Okay, light colour shades ಇದೆಲ್ಲ ಏನು ಪ್ರೈಸ್ ಇದೆ ಸರ್ ಈ ಥರ ಸ್ಟಾರ್ಟಿಂಗ್?
ಕಾಟನ್ ಐತೆ ಸಿಕ್ಸ್ಟಿ ರುಪೀಸ್, sixty five.
ಸಿಕ್ಸ್ಟಿ ರುಪೀಸಿಂದ. Okay.